ಗೆದ್ರು ಸೋತ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಆರ್ ಸಲ ಸೋತ್ರು ಆರ್ ಸಿ ಬಿ, ಅರವತ್ ಸಲ ಸೋತ್ರು ಆರ್ ಸಿ ಬಿ.
ಹದಿನೆಂಟನೇ ಜೆರ್ಸಿ ನಂಬರ್ ನಮ್ದೇ, ಹದಿನೆಂಟನೇ ಸೀಸನ್ ನಮ್ದೇ ಆಗುತ್ತಾ ಸರ್?
ಆರ್ ಸಿ ಬಿ ತಂಡದ ಸಪೋರ್ಟರ್ಸ್ ಕೇಳೋದು ಒಂದೇ, ಹೇಳೋದು ಒಂದೇ, ಗೆದ್ರು ಸೋತ್ರು ಈ ಸಲ ಕಪ್ ನಮ್ದೇ, ಅಂಕಲ್ಲ ಹೊಡಿತೀವಿ ಸುಬ್ಬಿ.
ಹೌದು.
ತುಂಬಾ ಬ್ಯಾಲೆನ್ಸ್ ಆಗಿರೋದ್ರಿಂದ ಈ ಸರಿ ಏನಿಲ್ಲ, ನಮ್ಮ ಟೀಮ್ ಟಾಪಲ್ಲೇ ಈಗ ಇವಾಗ ಹೆಂಗ್ ಟಾಪ್ ಇದೀವಿ, ಎಂಡ್ ಆಗೋವರೆಗೂ ಟಾಪಲ್ಲೇ ಇರ್ತೀವಿ.
ಹಾ. ಸೊ ಹೋದ್ ಸರಿ ಇದ್ದಿದ್ದು ಓಪನರ್ಸ್ಗೂ ಈ ಸರಿ ಓಪನರ್ಸ್ ಫಿಲ್ ಸಾಲ್ಟ್ ಅವ್ರು ಬಂದಿದ್ದಾರೆ, ಹೆಂಗ ಅನ್ಸುತ್ತೆ ಅವ್ರ ಬ್ಯಾಟಿಂಗ್?
ತುಂಬಾ ಒಂದು ಎನರ್ಜಿನೇ ಬಂದಿದೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳ್ಬೋದು.
ಹೌದು.
ಪಿನ್ ಫಿಲ್ ಸಾಲ್ಟ್ ಅವರು ಕೊಡ್ತಿದ್ರೆ ಮಾಂಜ ತಗೊಳಕ್ ರೆಡಿ ಇರ್ಬೇಕು ಜಿ ಟಿ ಅವರು ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ.
ಮತ್ತೆ ಲೈಕ್ ಎಲ್ಲ ಒಳ್ಳೊಳ್ಳೆ ವರ್ಲ್ಡ್ ಕ್ಲಾಸ್ ಕೋಚಸ್ ಇದ್ದಾರೆ, ವರ್ಲ್ಡ್ ಕ್ಲಾಸ್ ಪ್ಲೇಯರ್ಸ್ ಇದ್ದಾರೆ.
ಓಕೆ.
ಸೊ ಲೈಕ್ ಆ ಪಟ್ಟಿದಾರ್ಗಂತೂ ಲೈಕ್ ವೆಲ್ ಮೇಡ್ ಟೀಮ್ ಇದು ಮಾತ್ರ.
ಹೌದು.
ಇಲ್ಲಿ ಯಾರಾದ್ರೂ ಫ್ಯಾನ್ಸ್ ಗಳಿದ್ರೆ ಬೇಜಾರ್ ಮಾಡ್ಕೋಬಿಡಿ, ಅದೆಲ್ಲ ತಗೊಳಕ್ ರೆಡಿ ಇರ್ಬೇಕು ನೀವು. ನಾವು ಕೊಡ್ತಾ ಇರ್ತೀವಿ ಅಷ್ಟೇ, ನೀವು ತಗೊಳಕ್ ರೆಡಿ ಇರ್ಬೇಕಷ್ಟೇ. ಗೆದ್ರು ಸೋತ್ರು ನಮ್ಮ ತಾಯ್ನಾಡಿನ ತಂಡ ಇದು, ನಾವು ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಜೈ ಆರ್ ಸಿ ಬಿ, ಗೆದ್ದೆ ಗೆಲ್ತಾರೆ. ಈ ಸಲ ಕಪ್ ಗೆಲ್ಲಿ, ಅದೊಂದು ನೋವಿದೆ ನಮ್ಗೆ ಕಪ್ ಗೆದ್ದಿಲ್ಲ ಅಂತ.
ಸೀಸನ್ ಹದಿನೆಂಟು ಆಗಿರೋದ್ರಿಂದ ಕೊಹ್ಲಿ ಅವ್ರ ಜರ್ಸಿ ನಂಬರ್ ಹದಿನೆಂಟೆ, ಕಪ್ಪು ನಮ್ದೇ ಆಗುತ್ತಾ ಅಂತ?
ಕಪ್ಪ ನಮ್ದೇ, ಹದಿನೆಂಟರ ನಂಟು.
ಹೌದು, ಹದಿನೆಂಟರ ನಂಟು.
ಈಗ ನೋಡಿದ್ರೆ ಈಗ ಫಾಲೋವರ್ಸ್ ಅಂದ್ರೆ ಆರ್ ಸಿ ಬಿ ಅಂದ್ರೆ it's brand. ಬೆಂಗಳೂರಿನ ಭಗವಂತ ಕೊಹ್ಲಿ, ಬೆಂಗಳೂರಿನ ಭಗವಂತ ಕೊಹ್ಲಿ.
ಭಗವಂತ ಕೊಹ್ಲಿ ಅವರು. ಭಗವಂತ ಕೊಹ್ಲಿ ಅವರು. ಎಲ್ರಿಗೂ ನಮಸ್ಕಾರ. ಗುಡ್ ನ್ಯೂಸ್ ಕನ್ನಡ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವಿರೋದು ಮೈಸೂರು ವಿಶ್ವವಿದ್ಯಾನಿಲಯದ ಮಾನಸ ಗಂಗೋತ್ರಿಯಲ್ಲಿ. ಕಾರಣ ಇಷ್ಟೇ, I P L ಹವಾ ಶುರುವಾಗಿದೆ. ಅದರಲ್ಲೂ ಆರ್ ಸಿ ಬಿ ಹವಾ ಅಂತ ಹೇಳ್ಬೋದು. ಯಾಕಂತಂದ್ರೆ ಆರ್ ಸಿ ಬಿ ಅಭಿಮಾನಿಗಳು ಅಷ್ಟಿದೆ. ಈಗ ಕೇವಲ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇಡೀ ವರ್ಲ್ಡ್ ವೈಡ್ ಅಲ್ಲಿ ಆರ್ ಸಿ ಬಿ ಅಭಿಮಾನಿಗಳದ್ದೇ ಹವಾ ಅಂತ ಹೇಳ್ಬೋದು. ಅದು ಸೋಷಿಯಲ್ ಮೀಡಿಯಾದಲ್ಲಿ ಹದಿನೆಂಟು ಮಿಲಿಯನ್ ಕೂಡ ದಾಟಿದೆ ಎಲ್ಲಾ ತಂಡಗಳನ್ನ ಹಿಂದಿಕ್ಕಿ. ಈ ಗಂಗೋತ್ರಿಯಲ್ಲಿ ಆರ್ ಸಿ ಬಿ ಪರ ಅಭಿಮಾನಿಗಳು ಏನೇನೆಲ್ಲ ಹೇಳ್ತಾರೆ, ಅವ್ರ ಮೈಂಡ್ ಸೆಟ್ ಅಲ್ಲಿ ಈಗಿನ ನಮ್ಮ ಹೆಮ್ಮೆ ಆರ್ ಸಿ ಬಿ ತಂಡ ಯಾವ ಸ್ಥಾನವನ್ನ ಪಡ್ಕೊಂಡಿದೆ, ಇವತ್ತು G T versus R C B match ಇರೋದ್ರಿಂದ ಮ್ಯಾಚ್ ರಿವ್ಯೂ ಅವರೆಲ್ಲ ಏನ್ ಅನ್ಕೊಂಡಿದ್ದಾರೆ, ಪ್ಲೇಯಿಂಗ್ ಲೆವೆನ್ ಆಗಿರ್ಬೋದು, ಪವರ್ ಪ್ಲೇ ಡಾಮಿನೇಷನ್ಸ್ ಯಾವ ತರ ಮಾಡ್ತಾರೆ, ಬ್ಯಾಟಿಂಗ್ ಲೈನ್ ಅಪ್ ಯಾವ ತರ ಇದೆ, ಬೌಲರ್ಸ್ ಗಳು ಯಾವ ರೀತಿ ಕಮಾಲ್ ಮಾಡ್ತಿದ್ದಾರೆ ಅಂತ ಒಂದಿಷ್ಟು ಮಾಹಿತಿನ ನಿಮ್ಮೆಲ್ಲರಿಗೂ ತಿಳಿಸ್ತಾ ಹೋಗ್ತೀವಿ. ಬನ್ನಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಸೀಸನ್ ಹದಿನೆಂಟು I P L start ಆಗಿದೆ. ಸ್ಟಾರ್ಟ್ ಆದಂಗೆ ಆರ್ ಸಿ ಬಿ ಅವರು ಸಹ ತಕ್ಕ ಪ್ರತಿಫಲನ ಆ ಅಭಿಮಾನಿಗಳಿಗೆ ನೀಡ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಎರಡ್ ಮ್ಯಾಚ್ ಅನ್ನ ವಿನ್ ಆಗಿ ಟೇಬಲ್ ಟಾಪರ್ಸ್ ಕೂಡ ಆಗಿದ್ದಾರೆ. ಮೂರನೇ ಮ್ಯಾಚ್ ನ ಗೆಲ್ತಾರೆ ಜಿ ಟಿ ವಿರುದ್ಧ. ಅದರಲ್ಲಿ ತುಂಬಾ ಮನಸ್ಸಿಗೆ ಬೇಜಾರಾಗೋ ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಸಿರಾಜ್ ಮಿಯಾನ್ ಮ್ಯಾಜಿಕ್ ಅಂತ ಹೇಳ್ಬೋದು. ಅವರು ಈಗ ಜಿ ಟಿ ಪರವಾಗಿದ್ದಾರೆ. ಇದ್ರ ಬಗ್ಗೆ ಅವರ ಫ್ಯಾನ್ಸ್ ಏನ್ ಹೇಳ್ತಾರೆ ಬನ್ನಿ ಕೇಳ್ಕೊಂಡ್ ಬರೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಪುನೀತ್ ಅಂತ ಮೇಡಮ್.
ಸರ್ ನೀವು I P L ನೋಡ್ತಿರ್ತೀರಾ?
ಖಂಡಿತ ನೋಡ್ತಿರ್ತೀವಿ.
ಯಾವ ಟೀಮಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ನೀವು?
ನಮ್ದು R C B madam.
R C ಬಿನಾ? ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ?
ಟೂ ತೌಸಂಡ್ ಏಯ್ಟ್ ಇಂದಾನು ನೋಡ್ತಿದೀವಿ, ಇಲ್ಲಿ ತನಕನೂ ನೋಡ್ತಿದೀವಿ, ಇನ್ನು ಮುಂದೆನೂ ನೋಡ್ತಿರ್ತೀವಿ. ಬಿಟ್ಕೊಡೋ ಅಂತ ಮಾತಂತೂ ಇಲ್ವೇ ಇಲ್ಲ.
ಹೌದು, ಈಗ ಹದಿನೆಂಟು ಸೀಸನ್ ಆಗ್ತಾ ಇದೆ, ಹದಿನೆಂಟನೇ ಜೆರ್ಸಿ ನಂಬರ್ ನಮ್ದೇ, ಹದಿನೆಂಟನೇ ಸೀಸನ್ ನಮ್ದೇ ಆಗುತ್ತಾ ಸರ್?
ಹ್ಮ್ ಖಂಡಿತ ಆಗತ್ತೆ ಅಂತ ನಾವೆಲ್ಲ ಭಾವಿಸಿದೀವಿ.
ಹ
ನಮ್ ಕಿಂಗ್ ಕೊಹ್ಲಿ ಅವ್ರ ನಂಬರ್ ಅದಲ್ವಾ, ಜೆರ್ಸಿ ನಂಬರು.
ಹೌದು ಹೌದು ಹ
ಹಂಗಾಗಿ ಈ ಸರಿ ಒಂದು ಹೋಪ್ ಇದೆ, ಗೆದ್ದೆ ಗೆಲ್ತಾರ ಅಂತ. ಈ ಸರಿ ಎಲ್ಲಾರು ನಮ್ಮ ಆರ್ ಸಿ ಬಿ ತಂಡದ ಸಪೋರ್ಟರ್ಸ್ ಕೇಳೋದು ಒಂದೇ, ಹೇಳೋದು ಒಂದೇ, ಗೆದ್ರು ಸೋತ್ರು ಈ ಸಲ ಕಪ್ ನಮ್ದೇ, ಅಂಕಲ್ಲ ಹೊಡಿತೀವಿ ಸುಬ್ಬಿ.
ಹ ನಮ್ದೇ. ಹೌದು.
ಇಷ್ಟೇ.
ಅದ್ರ ಪ್ರಕಾರ ಹೇಳ್ತಾ ಹೋಗ್ಬೇಕು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಸಹ R C B Chennai Super Kings Kings ನ ಹಿಂದಿಕ್ಕಿ ಹದಿನೆಂಟು ಮಿಲಿಯನ್ ಕೂಡ ದಾಟಿ ಆಗಿದೆ.
ಹ್ಮ್ ಹ್ಮ್
ಅದೇ ಅದ್ರಂತೆ ಈ ಸರಿ I P L twenty five cup ಹೊಡೆಯುತ್ತೆ sir R C B?
Hope ಇದೆ ಮೇಡಮ್, ಹೊಡಿತಾರೆ ಅಂತ.
ಹ್ಮ್
ಅದನ್ನ ಹೋಪ್ ಅಂತ ನಾವು ಕಳ್ಕೊಳ್ಳಲ್ಲ, ಅದ್ ಯಾವಾಗ್ಲೂ ಭಾವಿಸ್ತೀವಿ ಗೆದ್ದೇ ಗೆಲ್ತಾರೆ ಅಂತ.
ಹಾ
ಅದೊಂದು ಖುಷಿ ನಮ್ಮಲ್ಲಿದೆ
ಹೌದು, ಪ್ರತಿ ಸರಿ ನೋಡ್ದಂತೆ ಈ ಸರಿ R C B batting line up one to eight ವರ್ಗೂ ತುಂಬಾನೇ ಚೆನ್ನಾಗಿದೆ. ಬ್ಯಾಟಿಂಗ್ ಲೈನ್ ಅಪ್ ಆಗಿರ್ಬೋದು, ಬೌಲಿಂಗ್ ಲೈನ್ ಅಪ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಏನ್ ಡಿಫ್ರೆನ್ಸ್ ಇದೆ ಸರ್?
ಮೇಡಮ್. ಇವಾಗ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನು ಚೇಂಜಸ್ ಮಾಡದೇ ಇದ್ರು ಸರಿ, ಹಂಗೆ ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ.
ಹ್ಮ್
ಬ್ಯಾಟಿಂಗ್ ಲೈನ್ ಅಪ್ ಚೆನ್ನಾಗಿದೆ, ಬೌಲಿಂಗ್ ಲೈನ್ ಅಪ್ ಕೂಡ ಚೆನ್ನಾಗಿದೆ. ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನು ಚೇಂಜಸ್ ಮಾಡದೆ ಇದೇ ಟೀಮ್ ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಗೆದ್ದೇ ಗೆಲ್ತಾರೆ.
ಸೊ ಹೋದ್ ಸರಿ ಇದ್ದಿದ್ದು ಓಪನರ್ಸ್ಗೂ ಈ ಸರಿ ಓಪನರ್ಸ್ ಫಿಲ್ ಸಾಲ್ಟ್ ಅವ್ರು ಬಂದಿದ್ದಾರೆ, ಹೆಂಗ ಅನ್ಸುತ್ತೆ ಅವ್ರ ಬ್ಯಾಟಿಂಗ್ ನಿಮ್ಗೆ?
ಹ್ಮ್ ತುಂಬಾ ಒಂದು ಎನರ್ಜಿನೇ ಬಂದಿದೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತಾನೆ ಹೇಳ್ಬೋದು.
ಹೌದು
ಪಿನ್ ಫಿಲ್ ಸಾಲ್ಟ್ ಅವರು ಕೊಡ್ತಿದ್ರೆ ಮಾಂಜ ತಗೊಳಕ್ ರೆಡಿ ಇರ್ಬೇಕು ಜಿ ಟಿ ಅವರು ಅಂತ ಹೇಳ್ತಾ ಹೇಳಕ್ ಇಷ್ಟಪಡ್ತೀನಿ
ಹೌದು ಫಿನಿಶರ್ ಅಲ್ಲೂ ಟಿಮ್ ಡೇವಿಡ್ ಟಿಮ್ ಡೇವಿಡ್ ಅವರು ಸಿ ಎಸ್ ಕೆ ವಿರುದ್ಧ back to back hattrick six sixers ಹೊಡೆದ್ರು. ಆ ಮುಖಾಂತರ ಒನ್ ನೈಂಟಿ ಸಿಕ್ಸ್ ಕೂಡ ನಾವು ತಲುಪಿದ್ವಿ. ಆರಾಮಾಗಿ ಐವತ್ ರನ್ ಮುಖಾಂತರ ಸಿ ಎಸ್ ಕೆ ನ ಚೇಸ್ ಮಾಡಿದ್ವಿ. ಅದ್ರ ಬಗ್ಗೆ ನಿಮಗೆ as a R C B fan ಏನ್ ಅನ್ಸುತ್ತೆ ಸರ್?
ಮೇಡಮ್. ತುಂಬಾ ಖುಷಿ ಆಯ್ತು. ಅದು ಹ್ಯಾಟ್ರಿಕ್ ಸಿಕ್ಸ್ ಅಲ್ವಾ, ಅದು ನಮ್ಮ ಅಪೋಸಿಟ್ ಟೀಮ್ ಅಲ್ವಾ.
ಹೌದು ಹೌದು
ಇಲ್ಲಿ ಯಾರಾದ್ರೂ ಫ್ಯಾನ್ಸ್ ಗಳಿದ್ರೆ ಬೇಜಾರ್ ಮಾಡ್ಕೋಬೇಡಿ, ಅದೆಲ್ಲ ತಗೊಳಕ್ ರೆಡಿ ಇರ್ಬೇಕು ನೀವು. ನಾವು ಕೊಡ್ತಾ ಇರ್ತೀವಿ ಅಷ್ಟೇ, ನೀವು ತಗೊಳಕ್ ರೆಡಿ ಇರ್ಬೇಕಷ್ಟೇ.
ಈ ಸರಿ over all R C B ಗೆಲ್ಲುತ್ತೆ. ಈ ಈಗ ಇವತ್ತು ಎರಡನೇ ತಾರೀಕು ಆಗಿರೋದ್ರಿಂದ ಜಿ ಟಿ ವಿರುದ್ಧ ನಮ್ ಗೇಮ್ ಇದೆ.
ಹ್ಮ್
ಈ ಈ ಮುಖಾಂತರ ಗೇಮ್ ಗೆದ್ದು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರೆ ಆರ್ ಸಿ ಬಿ. ಮತ್ತೆ ಟೇಬಲ್ ಟಾಪರ್ಸ್ ಆಗಿ ಇರ್ತಾರೆ ಈ ವರ್ಷ.
ಗೆಲ್ತಾರೆ ಮೇಡಮ್, ಖಂಡಿತ ಗೆಲ್ತಾರೆ. ಆ ಒಂದು ಹೋಪ್ ನಮ್ಮಲ್ಲಿದೆ, ಗೆದ್ದೆ ಗೆಲ್ತೀವಿ.
ಓಕೆ
ನಾವು ಸಪೋರ್ಟರ್ಸ್ ಇರೋ ತನಕನೂ ಅವ್ರಿಗೇನು ಬೇಜಾರಾಗದ ರೀತಿ ನಾವು ನೋಡ್ಕೋತೀವಿ. ಜೈ ಆರ್ ಸಿ ಬಿ, ಗೆದ್ದೆ ಗೆಲ್ತಾರೆ.
ಓಕೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕಲ್ ಪಡಿಕಲ್ ಅವ್ರನ್ನ ಆಡಿಸ್ತಿದ್ದಾರೆ, ಕನ್ನಡದ ಮನೆ ಮಗ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವ್ರ ಬದಲಿಗೆ ಬೇರೆಯವ್ರನ್ನ ಆಡಿಸ್ಬೋದಾ ಸ್ಟ್ರೈಕ್ ರೇಟ್ ನ ನೋಡ್ಕೊಂಡು ನೋಡ್ಕೊಂಡು ಆಡ್ಸೋದಾದ್ರೆ?
ಪರವಾಗಿಲ್ಲ ಮೇಡಮ್, ಅವ್ರದ್ದು ಫಾರ್ಮ್ ಅಲ್ಲಿ ಇದಾರೆ.
ಓಕೆ ಓಕೆ
ಈ ಮ್ಯಾಚ್ ಆಡಿದ್ರು ಸಂತೋಷ ಒಟ್ಲು ಆಡ್ಬೋದು ಅಂತ ಅನ್ಕೊಂಡಿದ್ವಿ.
ಓಕೆ ಕೊನೆಯದಾಗಿ ಆರ್ ಸಿ ಬಿ ಬಗ್ಗೆ ನೀವು ಹೇಳೋದಾದ್ರೆ ಫ್ಯಾನ್ಸ್ ಗಳ ಒಟ್ಟಿಗೆ ಸೇರಿಸಿ ಏನ್ ಹೇಳ್ತೀರಾ
ಗೆದ್ರು ಸೋತ್ರು ನಮ್ಮ ತಾಯ್ನಾಡಿನ ತಂಡ ಇದು, ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಜೈ ಆರ್ ಸಿ ಬಿ, ಗೆದ್ದೆ ಗೆಲ್ತಾರೆ. ಈ ಸರಲಾದ್ರೂ ಕಪ್ ಗೆಲ್ಲಿ. ಅದೊಂದು ನೋವಿದೆ ನಮ್ಗೆ ಕಪ್ ಗೆದ್ದಿಲ್ಲ ಅಂತ, ಆದ್ರೂ ಒಂದು ನೋವಿದೆ. ಆ ನೋವಿನ ಮುಖಾಂತರ ಇವಾಗ ಹೇಳ್ತೀವಿ, ಜೆರ್ಸಿ ನಂಬರ್ ಹದಿನೆಂಟು ಇರೋದ್ರಿಂದ ಕಿಂಗ್ ಕೊಹ್ಲಿ ಅವ್ರ ಸಪೋರ್ಟ್ ನಮ್ದು ಇದ್ದೇ ಇರುತ್ತೆ. ಈ ಸಲ ಆರ್ ಸಿ ಬಿ ಅವ್ರು ಗೆದ್ದೇ ಗೆಲ್ತಾರೆ. ಜೈ ಆರ್ ಸಿ ಬಿ.
ಸರ್? ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮನ್ವಂತ್.
ಮನ್ವಂತ್.
ಎಸ್, ಹೌದು, ಖಂಡಿತ ಖಂಡಿತ.
I P L ನೋಡ್ತೀರಾ? ಎಷ್ಟನೇ ವರ್ಷದಿಂದ ನೋಡ್ತಿದ್ದೀರಾ ನೀವು?
ನಾನು ಹುಟ್ಟಿದಾಗ್ಲಿಂದನೂ ನೋಡ್ತಾ ಇದ್ದೀನಿ.
ಅಂದ್ರೆ ನೀವು ಹುಡ್ತಾಗ I P L start ಆಯ್ತಾ?
ಇಲ್ಲ ಇಲ್ಲ, ನಾವು ಹುಟ್ಟಿದ ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಎಂಟರಿಂದನೂ.
ನಾಲ್ಕನೇ ವರ್ಷಕ್ಕೆ I P L ಅಂದ್ರೆ ಗೊತ್ತಾಗ್ಬಿಡ್ತು ನಿಮಗೆ.
ಹೌದು, ಕ್ರಿಕೆಟ್ ಹುಚ್ಚು ಆಗ್ಲಿಂದ.
ಹೌದು, ನೀವೆಲ್ಲರೂ ಆಡ್ತಿದ್ದೀರಾ?
ನಾವು ಮೊದಲು ಆಡ್ತಿದ್ವಿ, ಡೊಮೆಸ್ಟಿಕ್ ಇಲ್ಲ, ನಾವು ಕ್ಲಬ್ ಕ್ರಿಕೆಟ್ ಆಡ್ತಾ ಇದ್ದೆ ಕೆ ಒ ಸಿ ನಲ್ಲಿ.
Domestic player? Okay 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 ಓಕೆ ಈ ಸರಿ ಆರ್ ಸಿ ಬಿ ಫಾರ್ಮ್ ಅಂತೂ ಬೆಂಕಿ ಆಗಿದೆ, ಅಲ್ಟಿಮೇಟ್ ಆಗಿದೆ.
ಈಗೆಲ್ಲ ಸ್ಟಾಪ್ ಮಾಡಿ. ಹೌದು
ಬ್ಯಾಟಿಂಗ್ ಲೈನ್ ಅಪ್ ಇಂದ ಹಿಡಿದು ಬೌಲಿಂಗ್ ಅಂತೂ ಕಮಾಲ್ ಅಂತಾನೆ ಹೇಳ್ಬೋದು.
ಹೌದು
ಈ ಸರಿ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯನ ಗೆದ್ದು ಟೇಬಲ್ ಟಾಪರ್ಸ್ ಆಗಿದ್ದಾರೆ. ಮೂರನೇ match D D G T ವಿರುದ್ಧ ಇರೋದ್ರಿಂದ ಅವ್ರು ಗೆಲ್ತಾರ ಮ್ಯಾಚ್?
G ಮೇಡಮ್, ಖಂಡಿತ ಗೆಲ್ತಾರೆ ಇವತ್ತು. ಯಾಕೆ ಅಂದ್ರೆ ನೀವು ಬೌಲರ್ಸ್ ಬ್ಯಾಟಿಂಗ್ ನೋಡಿದ್ರೆ ನಮ್ಮವರು ಒಳ್ಳೆ ಸಬ್ಲೈಮ್ ಫಾರ್ಮ್ ಅಲ್ಲಿ ಇದ್ದಾರೆ.
Okay ಓಕೆ ಓಕೆ
ಯಾಕೆಂದ್ರೆ ನೀವು ಜಿ ಟಿ ಅವ್ರು ನೋಡಿದ್ರೆ ಅವರಲ್ಲೂ ಫಾಲ್ಟ್ಸ್ ಇದೆ. ಲೈಕ್ ಅವರಿಂದ ನಾವು ಒಂದೊಂದು ಆಸ್ಪೆಕ್ಟ್ಸ್ ಅಲ್ಲಿ ಮೇಲಿದೀವಿ ನಾವು.
okay okay
ನೀವು ನೋಡ್ಬೇಕಂದ್ರೆ ಫಿಲ್ ಸಾಲ್ಟ್ ಪವರ್ ಪ್ಲೇ ನಲ್ಲಿ ಆಡ್ತಾ ಇದ್ದಾನೆ, ಮತ್ತೆ ಭುವನೇಶ್ವರ್ ಕುಮಾರ್ ಮತ್ತೆ Josh Hazlewood power play as well as ಇದ್ರಲ್ಲಿ ಲಾಸ್ಟ್ ಓವರ್ಸ್ ಅಲ್ಲೆಲ್ಲ ಡೆತ್ ಓವರ್ಸ್ ಅಲ್ಲೆಲ್ಲ ಆಗ್ತಿದ್ದಾರೆ.
ಹೌದು ಹೌದು ಡೆತ್ ಓವರ್ಸ್ ಅಲ್ಲಿ. ಓಕೆ ಓಕೆ
ನೀವು ಮಿಡಲ್ ಓವರ್ಸ್ ಕೇಳಿದ್ರೆ ನೀವು ಸ್ಪಿನ್ನರ್ಸ್ ಸುಯಶ್ ಶರ್ಮಾ ಆಗ್ಲಿ, ಕೃಣಾಲ್ ಪಾಂಡ್ಯ ಆಗ್ಲಿ, ಅವರು ಒಳ್ಳೆ ಕ್ರೂಷಲ್ ವಿಕೆಟ್ಸ್ ತಂದ್ಕೊಟ್ಟಿದ್ದಾರೆ ಕೆ ಕೆ ಆರ್ ಮ್ಯಾಚ್ ಅಲ್ಲಿ.
ಹೌದು ಹೌದು ಹೌದು.
ಸೊ ಖಂಡಿತ ಇವತ್ತು ಮ್ಯಾಚ್ ಗೆದ್ದೇ ಗೆಲ್ತಾರೆ.
So okay, as a R C B fan ಆಗಿದ್ಕೊಂಡು C S K ಮೇಲೆ ಐವತ್ತು ರನ್ಗಳ ಭರ್ಜರಿ ಜಯ ಸಾಧಿಸಿದ್ ಹೆಂಗಿತ್ತು ಸರ್ ಅದು ಫೀಲ್?
ಮೇಡಮ್, ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಅವರು ಇನಾಗ್ರಲ್ ಸೀಸನ್ ಇಂದ ಒಂದ್ ಮ್ಯಾಚ್ ಗೆದ್ದೇ ಇಲ್ಲ ಚೇಪೋಕಲ್ಲಿ.
ಹೌದೌದು, ಚೆಪಾಕಲ್ಲಿ ಗೆದ್ದಿರೋ ಸೀನೇ ಇಲ್ಲ ಬಿಡಿ.
ಹಾ ಹೌದು, ಆ ಮ್ಯಾಚ್ ಮಾತ್ರ ತುಂಬಾ ಖುಷಿ ತಂದ್ಕೊಡ್ತು. ಎಸ್ಪೆಷಲಿ ನಮ್ಗೆ ಟಿಮ್ ಡೇವಿಡ್ ಬಂದ್ಬಿಟ್ಟು ಮೂರ್ ಸಿಕ್ಸ್ ಹೊಡೆದಿದ್ದು ಲಾಸ್ಟ್ ಓವರ್, ಅದಂತೂ ಮರೆಯಕ್ಕೆ ಆಗಲ್ಲ.
ಮೂರ್ ಹ್ಯಾಟ್ರಿಕ್ ಸಿಕ್ಸ್. ಹೌದೌದು ಹೌದು
ತುಂಬಾ ಚೆನ್ನಾಗಿತ್ತು ಮ್ಯಾಚ್ ಮಾತ್ರ. ಅದ್ರಲ್ಲೂ ವಿರಾಟ್ ಕೊಹ್ಲಿ ಆಗ್ಲಿ, ಸ್ವಲ್ಪ ಇನ್ನಿಂಗ್ಸ್ ಚೂರು ಕಷ್ಟ ಆಯ್ತು, ಬಟ್ ಅಂತೂ ತರ್ಟಿ ನೈನ್ ಹೊಡೆದ್ರು. ಬಟ್ ಮೇನ್ ಹೇಳ್ಬೇಕಂದ್ರೆ ಫಿಲ್ ಸಾಲ್ಟ್, ಲೈಕ್ ಅವ್ರ ಒಂದು ಮೊಮೆಂಟಮ್ ತಂದ್ಕೊಟ್ರು ನಾವು ಒಂದು ಆರ್ ಸಿ ಬಿ ಸ್ಕೋರ್ಗೆ.
ಹೌದೌದು
ಸೊ ಮಿಡಲ್ ಸ್ಕೋರ್ ಅಲ್ಲಿ ಹಂಗೆ ಎಲ್ಲ ಎಲ್ಲ ಕಾಂಟ್ರಿಬ್ಯೂಟ್ ಮಾಡೋದು.
ಹೌದು. ಚೆಪಾಕಲ್ಲಿ ಅನಿಲ್ ಕುಂಬ್ಳೆ ಅವರ ಕ್ಯಾಪ್ಟನ್ಸಿಲಿ ನಾವು ಚೆಪಾಕಿಗೆ ಹೋಗಿ ಚೆನ್ನೈಯಲ್ಲಿ ಗೆದ್ದಿದ್ದು. ಅದಾದ್ಮೇಲಿಂದ ಹದಿನೇಳು ಸೀಸನ್ ವರ್ಗು ನಾವು ಗೆದ್ಲ ಗೆಲ್ಲಕ್ಕೆ ಆಗಿಲ್ಲ.
ಗೆದ್ದೆ.
ಈಗ ರಜತ್ ಪಾಟಿದಾರ್ ಅವರ ಕ್ಯಾಪ್ಟನ್ಸಿಲಿ ಗೆದ್ದಿದ್ವಿ. ರಜತ್ ಪಾಟಿದಾರ್ ಒಂಥರ ಆರ್ ಸಿ ಬಿ ಲಕ್ಕಿ ಚಾರ್ಮ್ ಆಗಿದಾರ?
ಹೌದು ಮೇಡಮ್, ನಿಜವಾಗ್ಲು ರಜತ್ ಪಾಟೀದಾರ್ ಅವರು, ಆ ರಜತ್ ಪಾಟೀದಾರ್ ಅವ್ರದ್ದು ಇನಾಗ್ರಲ್ ಲೈಕ್ ಕ್ಯಾಪ್ಟನ್ಸಿ ಡೆಬ್ಯೂಟ್ ಅವ್ರದ್ದು.
ಓಕೆ ಓಕೆ ಓಕೆ
ಅವ್ರದ್ದು ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ.
ಹ್ಮ್
ಅವ್ರು ತುಂಬಾ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದಾರೆ. ಲೈಕ್ ಎಲ್ಲ ಟೀಮ್ ಸೆಲೆಕ್ಷನ್ ಆಗ್ಲಿ, ಇಂಪ್ಯಾಕ್ಟ್ ಪ್ಲೇಯರ್ಸ್ ಆಗ್ಲಿ, ಮತ್ತೆ ಅವ್ರಿಗೆ ನಮ್ ಕಿಮ್ ಕಿಂಗ್ ಕೊಹ್ಲಿದು ಲೈಕ್ ಗೈಡೆನ್ಸ್ ಆಗ್ಲಿ, ಅಪ್ರೋಚ್ ಆಗ್ಲಿ ಎಲ್ಲ ಇದ್ದೇ ಇರುತ್ತೆ.
ಹ್ಮ್ ಓಕೆ, ಗೈಡೆನ್ಸ್. ಹೌದೌದು
ಅದು ಮತ್ತೆ ನಮ್ಗೆ ಒಳ್ಳೆ ಕೋಚಸ್ ಕೂಡ ಇದಾರೆ, ಆಂಡಿ ಫ್ಲವರ್ ಮತ್ತೆ ಮೋ ಬಾಬಾಟ್ ಇದಾರೆ.
ಹೌದೌದು.
ಮತ್ತೆ ಲೈಕ್ ಎಲ್ಲ ಒಳ್ಳೊಳ್ಳೆ ವರ್ಲ್ಡ್ ಕ್ಲಾಸ್ ಕೋಚಸ್ ಇದಾರೆ, ವರ್ಲ್ಡ್ ಕ್ಲಾಸ್ ಪ್ಲೇಯರ್ಸ್ ಇದಾರೆ.
ಓಕೆ,
ಸೊ ಲೈಕ್ ಆ ಪಟ್ಟಿದಾರ್ಗಂತೂ ಲೈಕ್ ವೆಲ್ ಮೇಡ್ ಟೀಮ್ ಇದು ಮಾತ್ರ ಕ್ಯಾಪ್ಟನ್.
ಹೌದು. ಸೊ ಧೋನಿ ಅವರಿಗೆ ಟೆಸ್ಟ್ ಮ್ಯಾಚಿಂಗ್ ಫೀಲ್ಡ್ ಅನ್ನ ಸೆಟ್ ಮಾಡಿದ್ರು. ಗೌತಮ್ ಗಂಭೀರ್ ಆದ್ಮೇಲೆ after Rajat Patidar I P L ಅಲ್ಲಿ ಇದನ್ನ ಸೆಟ್ ಮಾಡಿದ್ರು ಅಂತ ಹೇಳ್ಬೋದು.
ಹೌದು
ನಿಮಗೇನ್ ಅನ್ಸುತ್ತೆ ಮಾಸ್ಟರ್ ಮೈಂಡ್ ನ ಯೋಚನೆ ಮಾಡಿದ್ರೆ?
ಮೇಡಮ್, ಅದು ಒಂದ್ ರೀತಿಯಲ್ಲಿ ನೋಡ್ಬೇಕು ಅಂದ್ರೆ ಧೋನಿ ಅವ್ರ ಮೈಂಡ್ ನ ಲೈಕ್ ಚೂರ್ ಕಟ್ ಹಾಕ್ಬೇಕು ಅಂತ ಹೇಳಿ ಲೈಕ್ ಸುತ್ತಮುತ್ತ ಫೀಲ್ಡರ್ಸ್ ನ ನಿಲ್ಸಿರ್ತಾರೆ.
ಹೌದೌದು. ಓಕೆ,
ಯಾಕೆಂದ್ರೆ ಅವ್ರು ಸ್ಪಿನ್ನರ್ಸ್ ಗೆ ಆಡೋದು ತುಂಬಾ ಕಷ್ಟ ಧೋನಿ ಅವರು.
ಹೌದು
ಮೊದ್ಲಿನ ತರ ಅವರು ಎಲ್ಲಾ ಎಲ್ಲಾ ಬಾಲು ಹೊಡೆಯಕ್ ಆಗ್ತಿಲ್ಲ ಅವ್ರಿಗೆ.
ಹೌದು.
ಮತ್ತೆ ವಯಸ್ಸಾದ್ರಿಂದ ಅವ್ರಿಗೆ ಲೈಕ್ ಫುಲ್ ಬಂದಾಗ್ಲೇನೆ ಚಚ್ಚಕ್ ಆಗಲ್ಲ. ಸೊ ಲೈಕ್ ಅವ್ರ ಮೈಂಡ್ ಗೆ ಚೂರ್ ಪ್ರೆಷರ್ ಹಿಡಿದ ಅಂತ ಹೇಳಿ short leg, short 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 leg, like silly point ಎಲ್ಲ ಇಡ್ಸಿದ್ರು.
ಓಕೆ, ಹೌದು ಹೌದು.
ಸೊ ತುಂಬಾ ಅದೊಂದು ಒಳ್ಳೆ ಮೂವ್ ಅಂತ ಹೇಳ್ತೀನಿ ನಾನು.
ಓಕೆ, ಈಗ ಧೋನಿ ಅವರಿಗೆ ಅನ್ಕ್ಯಾಪ್ಡ್ ಪ್ಲೇಯರ್ ಅಂತ ಹೇಳ್ಬಿಟ್ಟು ಸಿ ಎಸ್ ಕೆ ಅವ್ರು ತಗೊಂಡಿದ್ರೆ ಮುಂದಿನ ವರ್ಷಕ್ಕೂ ಅವ್ರನ್ನೇ ಆಡ್ಸಿದ್ರೆ ನಮಗೆ ಉಪಯೋಗ ಆಗುತ್ತಲ್ವಾ ಸರ್?
ಹೌದು ಹಾ ಹೌದು ಮೇಡಮ್, ಯಾಕೆಂದ್ರೆ ಅವ್ರು ಅನ್ಕ್ಯಾಪ್ ಪ್ಲೇಯರ್ ಆಗಿ ಲೈಕ್ ಒಂದ್ ಕಡೆ ಏನೋ ನೋಡಿದ್ರೆ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವ್ರು ಒಳ್ಳೆ ತಲೆ ಇದೆ, ಒಳ್ಳೆ ಟೈಮ್ ಸೆಲೆಕ್ಷನ್ ಅಲ್ಲಿ ಆಗ್ಲಿ, ಯಾರ್ಯಾರು ಫೀಲ್ಡ್ ಸೆಟ್ಟಿಂಗ್ ಅಲ್ಲಿ ಆಗ್ಲಿ, ಬ್ಯಾಟಿಂಗ್ ಆರ್ಡರ್ ಆಗ್ಲಿ, ಎಲ್ಲ ಅವರು ಒಳ್ಳೆ ಒಳ್ಳೆ ಎಲ್ಲ ಒಳ್ಳೆ ಒಳ್ಳೆ ಮೂವ್ ಹೇಳ್ಕೊಡ್ತಾರೆ ಅವ್ರ ಮಾತ್ರ.
ಹೌದು ಹೌದು. ಹ್ಮ್
ಸೊ ಅವರು ಉಳ್ಕೊಳ್ಳೋದು ನಮ್ಗೆ ಕಷ್ಟ ಆಗುತ್ತೆ. ಅವ್ರು ಈ ಸೀಸನ್ ರಿಟೈರ್ಮೆಂಟ್ ಆದ್ರೆ ಒಳ್ಳೇದು ಸರ್.
ಇವತ್ತು ಬೆಂಗಳೂರಲ್ಲಿ ನಡೀತಿದೆ ಮ್ಯಾಚ್.
ಅದು ಗೆಲ್ಲೋದು ಕಷ್ಟ ಅನ್ನೋದು ಹೇಳಕ್ಕಾಗಲ್ಲ ಸರ್. ಯಾಕೆಂದ್ರೆ ಅದು ಡಿಪೆಂಡ್ಸ್ ಅಪಾನ್ ಪರ್ಫಾರ್ಮೆನ್ಸ್. ಯಾಕೆಂದ್ರೆ ನೀವು ಹೋಮ್ ಗ್ರೌಂಡ್ ಅಲ್ಲಿ ನೋಡ್ಬೇಕಂದ್ರೆ ಜಾಸ್ತಿ ಜನ ಹೋಮ್ ಸಪೋರ್ಟರ್ಸ್ ಇರ್ತಾರೆ. ಸೊ ಅದರಿಂದ ಅಪೋನೆಂಟ್ ಟೀಮ್ಗೆ ಚೂರು ಕಷ್ಟ ಆಗುತ್ತೆ, ಲೈಕ್ ಪ್ರೆಷರ್ ಇರುತ್ತೆ ಅವ್ರ ಮೇಲೆ. ಸೊ ಲೈಕ್ ಈಗ ನಮ್ಗೆ ಈಗ ಚಿಕ್ಕ ಗ್ರೌಂಡ್ ಆಗಿರೋದ್ರಿಂದ ಫಿಲ್ ಸಾಲ್ಟ್, ವಿರಾಟ್ ಕೊಹ್ಲಿ ಮತ್ತೆ ರಜತ್ ಪಾಟೀದಾರ್ ಅವ್ರಿಗೆಲ್ಲ ಒಳ್ಳೊಳ್ಳೆ ಲೈಕ್ ಚಾನ್ಸ್ ಸಿಗುತ್ತೆ. ಮತ್ತೆ ದೇವದತ್ ಪಡಿಕಲ್, ಯಾಕೆಂದ್ರೆ ಒಂದು ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಅವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು. ಸೊ ಈ ಮ್ಯಾಚ್ ಹೊಡಿತಾರೆ.
ಏನಾದ್ರು ಬದಲಾವಣೆ ಇದೆಯಾ ಟೀಮಲ್ಲಿ?
ಚಿನ್ನಸ್ವಾಮಿಯಲ್ಲಿ
ಸ್ವಪ್ನಿಲ್ Singh add ತಗೊಂತೀರಾ?
No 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 changes, no changes. ಇದೇ ಟೀಮ್ ಇದ್ರೆ ಸಾಕು.
ಸ್ವಪ್ನಿಲ್ ಸಿಂಗ್ ಬೇಡವಾ?
ಯಾರು ಆ ಸ್ವಪ್ನಿಲ್ ಸಿಂಗ್ ಲೈಕ್ ಇಂಪ್ಯಾಕ್ಟ್ ಆಗಿ ಇಟ್ಕೊಂಡ್ರೆ, ಈಗ ಸಪೋಸ್ ಬೌಲಿಂಗ್ ಅಲ್ಲಿ ಏನಾದ್ರು ಲೈಕ್ ಎಕ್ಸ್ಟ್ರಾ ಬೌಲರ್ ಆಪ್ಷನ್ ಬೇಕು ಅಂತ ಹೇಳಿದ್ರೆ ಏನಾದ್ರು ಸ್ವಾಪ್ ಮಾಡಿ ಸ್ವಪ್ನಿಲ್ ಸಿಂಗ್ ನ ತಗೊಂಡ್ ಬರ್ಬೋದು.
ಸ್ವಪ್ನಿಲ್ ಸಿಂಗ್.
ಯಾಕಂದ್ರೆ ಅವರೊಬ್ರು ಲಕ್ಕಿ ಚಾಮ್ ಆರ್ ಸಿ ಬಿಗೆ.
ಓಕೆ,
ಸೊ ಅವರಿಂದಾನೇ ನಾವು ಲಾಸ್ಟ್ ಸೀಸನ್ ಅಲ್ಲಿ ಪ್ಲೇ ಆಫ್ಸ್ ಗೆ ಬರಕ್ಕೆ ಅವರೊಂದು ಪ್ರಾಮಿನೆಂಟ್ Reason ಆಗಿದ್ರು ಅವರು.
main reason. ಹೌದೌದು.
ಎರಡು ಆಡ್ಸಿಲ್ಲ ಅವ್ರು.
ಹಾ, ಲೈಕ್ ಟೀಮ್ ಕಾಂಬಿನೇಷನ್ ನೋಡ್ಬೇಕಾಗುತ್ತೆ. ಅವರಿಂದ ಬೆಟರ್ ಪ್ಲೇಯರ್ಸ್ ಇದ್ದಾರೆ ನಮ್ಮ ಆರ್ ಸಿ ಬಿ ಈಗ.
ಹೌದು.
ಸೊ ನೋಡ್ಕೊಬೇಕಾಗುತ್ತೆ, ಕಂಡೀಷನ್ ಆಗ್ಲಿ ಸಿಚುವೇಶನ್ ಆಗ್ಲಿ ಯಾವ ತರ ಇರುತ್ತೆ ನೋಡ್ಕೊಂಡು ಸ್ವಾಪ್ ಮಾಡ್ಕೊಬೇಕು.
ಓಕೆ, ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಇವಾಗ ದೇವದತ್ ಪಡಿಕಲ್ನ ನಂಬರ್ ತ್ರೀ ಇಲ್ಲಿ ಕಳಿಸ್ತಾ ಇದ್ದಾರೆ.
ಹಾ ಹಾ
ಅವ್ರ ಬದಲಿಗೆ ಸ್ವಸ್ತಿಕ್ ಚಿಕ್ರ ಅವರು ಕಳ್ಸಿದ್ರೆ, ಯಾಕಂದ್ರೆ ಅವರು ನಲ್ವತ್ತು ಓವರ್ ಮ್ಯಾಚ್ ಅಲ್ಲಿ ಐವತ್ತು ಸಿಕ್ಸಸ್ ಅನ್ನ ಹೊಡೆದು ದಾಖಲೆನ ಸಹ ಮಾಡಿದ್ದಾರೆ.
ಹೌದು.
ಅವ್ರನ್ನ ಒಂದ್ಸರಿ ಹಾಕ್ಬೋದು ಅಂತ ಅನ್ಸುತ್ತೆ. As a R C B fans ಕೇಳೋದು ಅದನ್ನೇ ಅಲ್ವಾ?
ಆ, ಏನಂದ್ರೆ ಮೇಡಮ್, ಸ್ವಸ್ತಿಕ್ ಚಿಕ್ಕಾರ ಅವ್ರದ್ದು ಫಸ್ಟ್ ಸೀಸನ್ ಆಗಿದೆ ಅವ್ರದ್ದು I P L.
ಧಮಾಲ್ ದಿಂಡಲ್ ಬ್ಯಾಟಿಂಗ್ಸ್. ಹೌದು.
So like needs some more time to groom, like ಅವ್ರನ್ನ ಗ್ರೂಮ್ ಮಾಡ್ಬೇಕಾಗಿದೆ.
Okay, ಹೌದೌದು.
So like when he shares a dressing room with great players like Virat Kohli, Bhuvneshwar Kumar and Josh Hazlewood, like his mind will be like like ಅವ್ರಿಗೆ ಒಳ್ಳೆ ಇನ್ನ ಅಪ್ಲಿಫ್ಟ್ಮೆಂಟ್ ಸಿಗುತ್ತೆ ಅವ್ರಿಗೆ.
S S, ಕಂಪ್ಲೀಟ್ಲಿ.
ಸೊ ಲೈಕ್ ಇನ್ನ ಮೋಟಿವೇಟ್ ಆಗ್ತಾರೆ ಅವ್ರು ಇನ್ನ ಪರ್ಫಾರ್ಮ್ ಮಾಡ್ಬೇಕು ಅಂತ.
ಹೌದು.
ಸೊ ಲೈಕ್ ಇನ್ನ ಇನ್ನ ಟೈಮ್ ಇದೆ ಅವ್ರಿಗೆ, ಇನ್ನ ಲೈಕ್ ಸೈಕಲ್ ಇನ್ನ ತ್ರೀ ಇಯರ್ಸ್ ಇದೆ. ಸೊ ಇನ್ನ ಲೈಕ್ ಇನ್ನ ಗ್ರೂಮ್ ಮಾಡಿದ್ರೆ ಇನ್ನ ನೆಕ್ಸ್ಟ್ ಸೀಸನ್ ಎಲ್ಲ ಆಡ್ಸ್ಬೋದು ಅವ್ರನ್ನ.
ಓಕೆ
ರಜತ್ ಪಟ್ಟಿದಾರ್ಗಿಂತ ಒಳ್ಳೆ ಪ್ಲೇಯರ್ ನಮ್ಮ ನಂಬರ್ ಫೋರ್ ಅಲ್ಲಿ ಯಾರು ಇಲ್ಲ ಸರ್. ಹೋಪ್ ಖಂಡಿತವಾಗ್ಲೂ ಇದೆ ಸರ್, ಗೆಲ್ತಾರೆ ಅಂತ ಖಂಡಿತ ಇದೆ
ಓಕೆ ಓಕೆ. ಈಗ ಯಾವಾಗ್ಲೂ ಮಿಯಾನ್ ಮ್ಯಾಜಿಕ್ ಅವರು ಆರ್ ಸಿ ಬಿ ಪರವಾಗಿ ಆಡುತ್ತಾ ಇದ್ರು, first season R C B ವಿರೋಧವಾಗಿ ಆಡ್ತಾ ಇದ್ದಾರೆ. ಏನ್ ಅನ್ಸ್ತೈತೆ ಅವ್ರನ್ನ ನೋಡಿದ್ರೆ ನಿಮ್ಗೆ?
ಸರ್. ಅವರು ಅನ್ಕೊಂಡಂಗೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಆರ್ ಸಿ ಬಿಗೆ ಆಡ್ತಾ ಇದ್ರು.
ಆರ್ ಎಸ್ ಆರ್ ಎಚ್ ಅಲ್ಲಿ
ಮೊದಲು ಎಸ್ ಆರ್ ಎಚ್ ಅಲ್ಲಿ ಇದ್ರು ಅವರು, ಆಮೇಲೆ ನಮ್ಮ ಆರ್ ಸಿ ಬಿ ಬಂದ್ರು. ಅವ್ರ ಪರ್ಫಾರ್ಮೆನ್ಸ್ ಹೌದು ಆ, ಒಂಚೂರು ಏರುಪೇರು ಇತ್ತು.
ಏನು?
ಬಟ್ ಹಂಗಿದ್ರು ಅವ್ರನ್ನ ಎಂಟು ವರ್ಷಗಳ ಕಾಲ ಉಳ್ಸ್ಕೊಂಡ್ ಬಂದಿದ್ದಾರೆ ನಮ್ಮ ಆರ್ ಸಿ ಬಿ ಅವರು. ಅವರು ಒಂದು ಒಂದೊಂದು ಒಳ್ಳೆ ರೋಲ್ ಕೂಡ ಮಾಡಿದಾರೆ ಅವರು. ಒಂದೊಂದ್ಸಲಿ ನಾವು ಮೂರು ವರ್ಷ ಕಂಟಿನ್ಯೂಸ್ ಆಗಿ ಪ್ಲೇ ಆಫ್ಸ್ ಹೋಗಿದ್ವಿ. ಅವ್ರದ್ದು ಎಷ್ಟೊಂದು ಪವರ್ ಪ್ಲೇ ನಲ್ಲಿ ವಿಕೆಟ್ಸ್ ಆಗ್ಲಿ, ಡೆತ್ ಅಲ್ಲಿ ವಿಕೆಟ್ಸ್ ಆಗ್ಲಿ, ಅಷ್ಟೊಂದು ವಿಕೆಟ್ಸ್ ತೆಗೆಯೋದು ಅಂದ್ರೆ like it's not a silly reason.
ಹೌದು.
So like ಅವರು ಪರ್ಫಾರ್ಮ್ ಮಾಡಿದ್ದಾರೆ. ಲೈಕ್ ಕ್ಯಾಪ್ಟನ್ ಮತ್ತೆ ಕೋಚ್ ಈಗ ಚೇಂಜ್ ಆಗಿರೋದ್ರಿಂದ ಸೊ ಅವರು ಲೈಕ್ ಅವ್ರಿಗಿಂತ ಬೆಟರ್ ಪ್ಲೇಯರ್ ನ ಹುಡುಕಿದ್ದಾರೆ. So change like it will be a treat to watch Virat Kohli versus Mohammed
Siraj opposite ಇದ್ದಾರೆ.
Siraj.
Siraj.
S.
So like ಅವರು ಮೊದ್ಲಿಂದಾನು ಆಡಿರ್ಲಿಲ್ಲ, ಲೈಕ್ ಅಪೋನೆಂಟ್ ಟೀಮ್ ಅಲ್ಲಿ ಆಗ್ಲಿ ಏನಾದ್ರು ಪ್ರಾಕ್ಟೀಸ್ ಅಲ್ಲಿ ಆಡ್ತಾ ಇದ್ರು. So like it will be a treat to watch
Okay sir, ಕೊನೆಯದಾಗಿ as R C B fan ಏನ್ ಹೇಳಕ್ ಇಷ್ಟಪಡ್ತೀರಾ ಆರ್ ಸಿ ಬಿ?
sir. ನಾವು ಆರ್ ಸಲ ಸೋತ್ರು ಆರ್ ಸಿ ಬಿ, ಅರವತ್ ಸಲ ಸೋತ್ರು ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಹೌದು.
ಆರ್ ಸಲ ಸೋತ್ರು ಆರ್ ಸಿ ಬಿ, ಅರವತ್ ಸಲ ಸೋತ್ರು ಆರ್ ಸಿ ಬಿ, ಜೈ R C B sir.
Season ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ R C B back to back ಎರಡು ಮ್ಯಾಚ್ ಅನ್ನ ಗೆದ್ದಿ ಟೇಬಲ್ ಟಾಪರ್ಸ್ ಆಗಿದ್ದಾರೆ ಆ, ಅಲ್ವಾ?
ಎಸ್, ಹೌದು.
ಈಗ ಮೂರನೇ ಮ್ಯಾಚ್ ಡಿ ಜಿ ಟಿ ಮೇಲೆ ಇರೋದ್ರಿಂದ ಹೆಂಗ್ ಆಡ್ತಾರೆ, ಗೆಲ್ತಾರ ಹೋಮ್ ಗ್ರೌಂಡ್ ಅಲ್ಲಿ?
ಹಾ, ಖಂಡಿತ ಪಕ್ಕ. ಅಂದ್ರೆ ಈಗ ಲಾಸ್ಟ್ ಲಾಸ್ಟ್ ಹದಿನೆಂಟು ಹದಿನೇಳು ವರ್ಷದ ಟೀಮ್ಗಿಂತ ಈ ಟೀಮ್ ನೋಡಿದ್ರೆ ತುಂಬಾ ಸ್ಟ್ರಾಂಗ್ ಇದೆ. ಈ ಕಡೆ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಆಗಲಿ ತುಂಬಾ ಬ್ಯಾಲೆನ್ಸ್ ಇರೋ ಟೀಮು.
ಹೌದು. ಓಕೆ.
ಏನು ಅಂದ್ರೆ ಮೊದ್ಲೆಲ್ಲ ನೋಡ್ತಿದ್ರೆ ಟಾಪ್ ಆರ್ಡರ್ ಮೂರ್ ಜನನೇ ಆಡ್ಬೇಕು ಅನ್ನೋದು ಇದ್ದಿತ್ತು.
ಹೌದೌದು.
ಯಾಕೆಂದ್ರೆ ಮ್ಯಾಕ್ಸ್ವೆಲ್ ಇದ್ದಾಗ, ಡಿವಿಲಿಯರ್ಸ್ ಇದ್ದಾಗ, ಗೇಲ್ ಇದ್ದಾಗೆಲ್ಲ ಮೂರ್ ಜನ ಆಡ್ಬೇಕು ಅಂತ ಅಷ್ಟೇ ಇದ್ದಿದ್ದು. ಬಟ್ ಈಗ ಹಂಗಲ್ಲ, ಸಾಲ್ಟ್ ಇದ್ದಾನೆ, ಇದು ಕೊಹ್ಲಿ ಇದ್ದಾರೆ, ಪಡಿದಾರ್ ಇದ್ದಾನೆ, ಪಡಿದಾರ್ ಇದ್ದಾರೆ, ಲಿವಿಂಗ್ ಸ್ಟೋನ್ ಇದ್ದಾನೆ, ಟಿಮ್ ಡೇವಿಡ್ ಇದ್ದಾನೆ, ಜಿತೇಶ್ ಶರ್ಮಾ ಇದ್ದಾರೆ.
ಓಕೆ. ಕೊಹ್ಲಿ ಇದಾರೆ, ಲಿವಿಂಗ್ ಸ್ಟೋನ್ ಇದಾರೆ, ಟಿಮ್ ಡೇವಿಡ್.
ಈಗ ಟೀಮು ಬ್ಯಾ ತುಂಬಾ ಬ್ಯಾಲೆನ್ಸ್ ಇರೋದ್ರಿಂದ ಯಾರು ಒಬ್ಬ ಇವನ್ನೆಲ್ಲ ನಂಬಬೇಕು ಅಂತ ಏನಿಲ್ಲ.
ಓಕೆ.
ತುಂಬಾ ಬ್ಯಾಟಿಂಗ್ ಡೆಪ್ತ್ ಚೆನ್ನಾಗಿದೆ.
ಹಾ.
ಹಾಗೂ ಬೌಲರ್ಸ್ ಕೂಡ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ.
ಓಕೆ.
ಭುವಿ ಇರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೋಬೇಕು?
ಸ್ವಿಂಗ್ ಕಿಂಗ್.
ಅಂಡ್ ಹೇಜಲ್ವುಡ್ ಇದಾರಲ್ಲ, ಏನು ಅವರೇ ಅವರೇ ಎಂಟು ಓವರ್ ಅಲ್ಲೋಯ್ತಂದ್ರೆ ಇನ್ನು ಇನ್ನು ಕೃಣಾಲ್ ಪಾಂಡ್ಯ ಸ್ಪಿನ್ನರ್ ಆದ್ರೂ ಕೂಡ ಬೌನ್ಸರ್ ಆಗ್ತಾರೆ.
ಹೌದೌದು. ಹೌದು, ಮಿಸ್ಟರ್ ಸ್ಪಿನ್ನರ್. ಹೌದು, ವೆಂಕಟೇಶ್ ಅಯ್ಯರ್ ಅವ್ರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ರು.
ತಲೆನೇ ಕೆಡ್ಸ್ಕೊ ಆರಾಮಾಗಿ ಅದೇ ಅದರಿಂದ ತುಂಬಾ ಬ್ಯಾಲೆನ್ಸ್ ಆಗಿರೋದ್ರಿಂದ ಈ ಸರಿ ಏನಿಲ್ಲ, ನಮ್ಮ ಟೀಮು ಟಾಪಲ್ಲೇ ಈಗ ಇವಾಗ ಹೆಂಗ್ ಟಾಪ್ ಇದೀವಿ, ಎಂಡ್ ಆಗೋವರೆಗೂ ಟಾಪಲ್ಲೇ ಇರ್ತೀವಿ, ಏನ್ ಸಮಸ್ಯೆ.
ಹೌದು. ಹಾ ಸರ್ ಸರ್ ನೀವು ಎಷ್ಟು ವರ್ಷದಿಂದ I P L ನ ನೋಡ್ತಾ ಇದ್ದೀರಾ?
ನಾನು ನಾನು ನಿಜ ಕ್ರಿಕೆಟ್ ನೋಡಕ್ ಶುರು ಮಾಡಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ, ಯಾವಾಗ ವರ್ಲ್ಡ್ ಕಪ್ ಇಂದ ಸಚಿನ್ ಅವರ ಸಚಿನ್ ಅವಾಗ ವರ್ಲ್ಡ್ ಕಪ್ ಗೆದ್ದ ಅವಾಗಿಂದ ಕ್ರಿಕೆಟ್ ನೋಡ್ತಾ ಇರೋದು.
ಓಕೆ. ಹೌದೌದು ಹೌದು. ಹಾ
ಸ್ಟಾರ್ಟಿಂಗು ಕ್ರಿಕೆಟ್ ಅಂದ್ರೆ ಸಚಿನ್ ಅಂತ ತಿಳ್ಕೊಂಡಿದ್ದು, ಅದು ಬಿಟ್ಟು ಅವ್ರ ಮ್ಯಾಚ್ ನೋಡೋದು ಅದೆಲ್ಲ.
ಹೌದು. ಓಕೆ.
ಅದಾದ್ಮೇಲೆ ಯಾವಾಗ I P L ಅನ್ನೋದು ಹಾಗಂದ್ರೆ ಈಗ ಜಸ್ಟ್ ನೋಡಕ್ ಶುರು ಮಾಡಿದಾಗ I P L ಬಗ್ಗೆ ಏನು ಅಷ್ಟು ಇದ್ದಿರ್ಲಿಲ್ಲ.
ಹೌದು.
ಆಮೇಲೆ I P L ನೋಡಕ್ ಶುರು ಮಾಡಿದಾಗ ಎರಡ್ ಸಾವಿರದ ಹದಿನಾರಲ್ಲಿ ಅನ್ಸುತ್ತೆ, ಕೊಹ್ಲಿ ಬ್ಯಾಕ್ ಟು ಒಂಬೈನೂರ ನಲವತ್ತೇಳು ರನ್ ಎಪ್ಪತ್ಮೂರು ರನ್ ಹೊಡೆದದ್ದು.
ಓಕೆ. ಹೌದೌದು, ಒಂಬೈನೂರ ಎಪ್ಪತ್ಮೂರು ರನ್. ಹೌದು.
That is ಅವಾಗಿಂದ ಆ ಕ್ರೇಜ್ ಇನ್ನೂ ಜಾಸ್ತಿ ಆಯ್ತು ಆರ್ ಸಿ ಬಿ ಅಂತ.
ಕ್ರೇಜ್ ಇನ್ನೂ ಜಾಸ್ತಿ ಇದೆ. ಹೌದು.
ಫೈನಲ್ಸ್ ಬಂದು ಆ ಮ್ಯಾಚ್ ಗೆಲ್ಲೋ ಮ್ಯಾಚ್ ನೂರ ಇಪ್ಪತ್ತೇನೋ ಒಂದ್ ವಿಕೆಟ್ ಒಂದ್ ವಿಕೆಟ್ ಲಾಸ್ ಇಲ್ಲದೆ ನೂರ ಇಪ್ಪತ್ತು ಹೊಡಿತೀವಿ.
ಹಾ. ಓಕೆ.
ಬಟ್ ಕೊನೆಗೆ ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗಿ ಆ ಫೈನಲ್ ಸೋಲ್ತೀವಿ.
ಹೌದೌದು.
ಬಟ್ ಈ ಟೈಮು ಪಕ್ಕ ಮ್ಯಾಚ್ ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀವಿ ಕ್ರಿಕೆಟ್ ನೋಡೋದು.
ಸೀಸನ್ ಹದಿನೆಂಟು ಆಗಿರೋದ್ರಿಂದ ಕೊಹ್ಲಿ ಅವ್ರ ಜರ್ಸಿ ನಂಬರ್ ಹದಿನೆಂಟೆ, ಕಪ್ಪು ನಮ್ದೇ ಆಗುತ್ತಾ ಅಂತ.
ಹ್ಮ್ ಕಪ್ಪ ನಮ್ದೇ, ಹದಿನೆಂಟರ ನಂಟು ನಮ್ಮ.
ಹೌದು, ಹದಿನೆಂಟರ ನಂಟು.
ಈಗ ನೋಡಿದ್ರೆ ಈಗ ಫಾಲೋವರ್ಸ್ ಅಂದ್ರೆ ಆರ್ ಸಿ ಬಿ ಅಂದ್ರೆ it's a brand. ಅಂದ್ರೆ ಈಗ ನಾವೇನು ಆರ್ ಕೊಹ್ಲಿಗೋಸ್ಕರ ನಾವೇನು ಆರ್ ಸಿ ಬಿ ಅಂತಲ್ಲ, that's the team.
ಹೌದು ಹೌದು
ನಾವು ಕರ್ನಾಟಕ, ಈಗ ಬೆಂಗಳೂರು ಅಂದ ಮಾತ್ರಕ್ಕೆ ಬೆಂಗಳೂರು ಅಂತ ಅಂತಲ್ಲ, ಕರ್ನಾಟಕ ಅಂತ ಸಪೋರ್ಟ್ ಮಾಡ್ತಾ ಇರೋ ಟೀಮ್.
ಹೌದು
ರಾಜಧಾನಿ
ರಾಜಧಾನಿ ಆಗಿದ್ರೆ this capital city, ನಾವು ಕರ್ನಾಟಕ ಕ್ಯಾಪಿಟಲ್ ಸಿಟಿ ಆಗಿರೋದ್ರಿಂದ ನಮ್ಮ ನಮ್ಮ ರಾಜ್ಯ ನಮ್ಮ ಈಗ ಈಗ ಹಂಗ ಅಂತಾರೆ ಎಲ್ಲಾರು ಹೇಳ್ತಾ ಇರ್ತಾರೆ, ಏನು ಬೇರೆಯವರು ಅವ್ರೇನು ಯಾರಿದ್ದಾರೆ ಕನ್ನಡಿಗರು ಯಾರಿದ್ದಾರೆ ಅಂತ.
ಹೌದು. ಹಾ ನಮ್ದಲ್ಲ. ಹಾ ಓಕೆ. ಹೌದು,
ಅದೆಲ್ಲ ಅವ್ರು ಬಂದು ಕನ್ನಡ ಪರವಾಗಿ ಆಡ್ತಾ ಇದಾರಲ್ಲ, ಭಾಗವಹಿಸ್ತಾ ಇದಾರೆ ಕನ್ನಡ ಪರವಾಗಿ, that is the greatness.
ಆಡ್ತಾ ಇದ್ದಾರೆ. ಹೌದು, ಅದ್
ಅವ್ನಿಗೆ ನಂಗೆ ಕೊಹ್ಲಿಯಲ್ಲಿ ಪಂಜ ಇದು ಡೆಲ್ಲಿಗೆ ಆಡ್ತಿರೋದು ಬಂದು ಅವ್ರು ಹೇಳ್ಬೋದಾಗಿತ್ತಲ್ಲ ನಾನು ಡೆಲ್ಲಿಗೆ ಆಡ್ತೀನಿ ಅಂತ, ಯಾಕೆ ಹೋಗಿಲ್ಲ?
ಡೆಲ್ಲಿಗೆ ಆಡ್ತಿದ್ರು. ಹೌದು
ಕನ್ನಡ ಮೇಲೆ ಇರೋ ಪ್ರೀತಿ, ಬೆಂಗಳೂರು ಮೇಲೆ ಇರೋ ಪ್ರೀತಿ, ಅದ್ರದ್ದು ಬೆಂಗಳೂರಿನ ಭಗವಂತ,
ಹೌದು. ದತ್ತುಪುತ್ರ, ಬೆಂಗಳೂರಿನ ದತ್ತುಪುತ್ರ ಅಂತಲೇ ಹೇಳ್ಬೋದು ಕೊಹ್ಲಿ ಅವ್ರನ್ನ. ಹೌದು,
ಬೆಂಗಳೂರಿನ ಭಗವಂತ ಅಂತ ಕೊಹ್ಲಿ.
ಭಗವಂತ ಕೊಹ್ಲಿ ಅವರು. ನಮಗೆ ಕಳೆದ ಸೀಸನ್ ಎಲ್ಲ ನೋಡ್ಬೇಕಾದ್ರೆ ನಮಗೆ ಎ ಬಿ ಡಿನ ಆಪತ್ ಬಾಂಧವ ಅಂತ ಕರ್ತಿದ್ರು. ಅದಾದ್ಮೇಲೆ ಡಿ ಕೆ ಅವರ ಆಪ್ತ ರಕ್ಷಕ. ಈ ಸೀಸನ್ ಯಾರಾಗ್ಬೋದು?
ಈ ನನ್ನ ಅನ್ಸೋ ಪ್ರಕಾರ ಈ ಸೀಸನ್ ಸಾಲ್ಟ್ ತುಂಬಾ ಪ್ರಾಮುಖ್ಯತೆ ಐತೆ.
ಹೌದೌದು
ಯಾಕೆಂದ್ರೆ ಓಪನಿಂಗ್ ನಮ್ಗೆ ಅಂದ್ರೆ ನೋಡಿದೀವಿ, ನಮ್ಗೆ ಎಲ್ಲೂ ಕೂಡ ಅಷ್ಟೇ ಓಪನಿಂಗ್ ತುಂಬಾ ಚೆನ್ನಾಗಿ ಸಿಗ್ತಿತ್ತು.
ಹೌದು
ಈಗ ಈಗ ಅಂತಾರೆ ಎಲ್ಲ ಟ್ರಾವಿಸ್ ಹೆಡ್ ಅಂತಾರೆ, ನಾವು ಜಮಾನ್ ಕಾಲದಲ್ಲಿ ಗೇಲ್ ಬ್ಯಾಟಿಂಗ್ ನೋಡಿದವರು ಅವರೆಲ್ಲ ಈಗೆಲ್ಲ ಟ್ರಾವಿಸ್ ಹೆಡ್ ಅನ್ನೆಲ್ಲ ಲಾಕ್ ಡೌನ್ ಕಿಡ್ಸ್ಗಳು ಅವರೆಲ್ಲ ಟ್ರಾವಿಸ್ ಹೆಡ್ ಚೆನ್ನಾಗಿ ಕಾಣೋದು.
ಹೌದು ಹೌದು ಹೌದು
ಬಟ್ ನಾವು ಗೇಲ್ ಜಮಾನ್ ಕಾಲದಾಗ ಗೇಲ್ ನೋಡಿದೀವಲ್ಲ, ನೂರ ಎಪ್ಪತ್ತೈದು ರನ್ನು ಒಂದು ಸ್ಕೋರ್ ಅಲ್ಲ, ಒಂದ್ ಟೀಮ್ ಮಾಡೋ ಸ್ಕೋರ್ ಒಬ್ಬ ವ್ಯಕ್ತಿ ಮಾಡ್ಬಿಟ್ಟಿದ್ದಾನೆ, ಯಾರು ಬೀಟ್ ಮಾಡಕ್ಕಾಗುತ್ತೆ?
ಹೌದು. ಇಂಡಿವಿಜುವಲ್ ಸ್ಕೋರ್ ನ ಇನ್ನೂ ಬೀಟ್ ಮಾಡಕ್ ಆಗಿಲ್ಲ. ಹೌದು. ಚಿನ್ನಸ್ವಾಮಿಲಿ ಮತ್ತೆ ಇವತ್ತು ಜಿ ಟಿ ವಿರುದ್ಧ ಅಂತಹದ್ದೇ ಒಂದು ಪಂದ್ಯವನ್ನ, ರೋಚಕವಾದ ಪಂದ್ಯವನ್ನ ನಾವು ನೋಡ್ಬೋದಾ?
ನಾವು ಈಗ ನಾವೇನು ಮುನ್ನೂರು ಹೊಡೆದ ಮ್ಯಾಚ್ ಗೆಲ್ಬೇಕು ಅಂತ ಆಸೆ ಇಲ್ಲ, ಮ್ಯಾಚ್ ಗೆಲ್ಬೇಕಷ್ಟೇ.
ಒಂದ್ ರನ್ನಿಂದ ಗೆದ್ರು ಆರ್ ಸಿ ಬಿ ವಿನ್ ಆಗುತ್ತೆ.
ಮ್ಯಾಚ್
ಹೌದು.
ಎರಡೇ ಪಾಯಿಂಟ್ ಎಷ್ಟು ಅಂದ್ರೂ ಎರಡೇ
ಬಟ್ ಏನು ಈಗ ಒಳ್ಳೆ ಏನ್ ಏನ್
ಅಂದ್ರೆ ಕೆಲವೊಂದ್ಸರಿ
ಪಾಯಿಂಟ್.
ಮ್ಯಾಚ್ ಇಂಪಾರ್ಟೆಂಟ್ ಅಲ್ಲ.
ಆ
ಈಗ ಏನಂದ್ರೆ ಒಳ್ಳೆ ಇಂಟ್ರೆಸ್ಟಿಂಗ್ ಮ್ಯಾಚ್ ಇದ್ರೆ ನೋಡೋಕ್ ಚಂದ. ಈಗ ಮುನ್ನೂರು ಹೊಡೆದಾಗ ತಕ್ಷಣ ಎಲ್ಲಾರು ಗೊತ್ತು ಈ ಟೀಮಿಗೆ ಗೆಲ್ಲೋದಂತ ಡಿಸೈಡ್ ಆಗ್ಬಿಡ್ತಾರೆ.
ಹ್ಮ್
ಬಟ್ ಮ್ಯಾಚ್ ಅಂದ್ರೆ ಇಂಟ್ರೆಸ್ಟಿಂಗ್ ಇರ್ಬೇಕು, ಇವ್ರು ಗೆಲ್ತಾರ ಅವ್ರು ಗೆಲ್ತಾರ ಅನ್ನೋ ಇದಿರ್ಬೇಕು.
ಹ್ಮ್
ನಾವು ಮೊದಲೆಲ್ಲ ಅಂತಿದ್ದೆ ಬಾಯಿಗೆ ಬಂದ್ಬಿಡುತ್ತೆ ಅಂತಿದ್ದ, ಬಟ್ ಈಗ ಈಗ ನೋಡ್ತಾ ಇದ್ರೆ ಇವರು ನಮ್ ಭಯ ಆಗ್ತಾ ಇದೆ, ಇದು ನಮ್ ಟೀಮ್.
ಹೌದು, ಓಕೆ.
ಅಷ್ಟೊಂದಷ್ಟು ಡಾಮಿನೇಟ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ರು, ಖುಷಿ ಆಗುತ್ತೆ ಸಾಲ್ಟು.
ಹ್ಮ್
ಆಮೇಲೆ ನಮ್ಗೆ ಲಿವಿಂಗ್ಸ್ಟನ್ ಇದನ್ನಲ್ಲ, ಅದ್ ಏನಂದ್ರೆ ಆರ್ ಬಾಲ್ ಆರು ಸಿಕ್ಸ್ ಹೊಡಿಯೋ ಸಾಮರ್ಥ್ಯ ಐತೆ, ಗ್ರೌಂಡ್ ಇಂದ ಆಚೆ ಹೊಡಿಯೋ ಅಂದ್ರೆ ಇಡೀ ಜಗತ್ತಲ್ಲೇ ಹೈಯೆಸ್ಟ್ ಲಾಂಗೆಸ್ಟ್ ಸಿಕ್ಸ್ ಇರೋದು ಲಿವಿಂಗ್ಸ್ಟನ್.
ಲಿಯಾಮ್ ಲಿವಿಂಗ್ಸ್ಟನ್ ಅವರು. ಹೌದು ಹೌದು ಹೌದೌದು ಹೌದೌದು
ಅವರೆಲ್ಲ ಫಾರ್ಮ್ ಬಂದ್ರೆ ಏನಿಲ್ಲ, ನಮ್ದೇ ಇದು ಮ್ಯಾಚ್. ಅದೇನು ಬ್ಯಾಟಿಂಗ್ ಡೆಪ್ತ್ ಚೆನ್ನಾಗಿದೆ, ಟಿಮ್ ಡೇವಿಡ್ ಲಾಸ್ಟ್ ಅಲ್ಲಿ ಬ್ಯಾಕ್ ಟು ಬ್ಯಾಕ್ ಮೂರ್ ಸಿಕ್ಸ್ ಹೊಡೆದದ್ದು ನಡೆಸ್ತಾ.
ಹೌದು ಟಿಮ್ ಡೇವಿಡ್ ಅವರು.
ಏನಂದ್ರೆ ನಮ್ಮ ಟೀಮು ನಮ್ಮ ಪ್ರೀತಿ ಅಭಿಮಾನ ಜಾಸ್ತಿ ಇದ್ದೇ ಇರ್ತದೆ ಯಾವತ್ತೂ ಕೂಡ.
ಹಾ, ಹೌದು.
ಆರ್ ಸಿ ಬಿ ಅಂದ್ರೆ ಏನೋ ಇವತ್ತು ಕೊಹ್ಲಿ ಹಿಂಗ್ ಮೂರ್ ವರ್ಷ ಆಡ್ತಾನೆ, ರಿಟೈರ್ಮೆಂಟ್ ಕೊಟ್ಬಿಡ್ತಾನೆ, ಆಮೇಲೆ ನಾವು ಆರ್ ಸಿ ಬಿ ಕೊಹ್ಲಿಯಿಂದ ನೀವು ಹಂಗೇನಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ವಾರ್ನರ್ ಒಂದ್ ಮಾತು ಹೇಳ್ತಾರೆ, ಈಗ ಇಂಡಿಯಾದಲ್ಲಿ ಕ್ರಿಕೆಟ್ ಉಳ್ಕೋಬೇಕಂದ್ರೆ ಆರ್ ಸಿ ಬಿ ಕೊಹ್ಲಿ ಅಂತೆ.
ಹೌದು,
ಅವ್ರಿಬ್ರು ತೆಗ್ದಾಕ್ಬಿಟ್ರೆ ಇಂಡಿಯಾದಲ್ಲಿ ಅರ್ಧಕ್ಕೆ ಅರ್ಧ ಜನ ಫ್ಯಾನ್ ಬೇಸ್ ಆಗ್ಬಿಡುತ್ತೆ ಅಂತೆ, ಅದೇ ಫ್ಯಾನ್ಸ್ ಕಳ್ಕೊಬಿಡ್ತಾರೆ ಹಂಗೆ.
ಕ್ರೇಜಿ ಹೌದೌದು ಹೌದು. ಹ, ಹೌದು
ಅಂದ್ರೆ ಎಲ್ಲೂ ಸಿಗಲ್ಲ. ಈಗ ನಾವು ಹೋಗ್ಬಿಟ್ಟು ಈಗ ಎಲ್ಲೋದ್ರು ಕೂಡ, ಈಗ ನೀವು ಲಾಸ್ಟ್ ನಾನು ನೋಡ್ತಾ ಇರ್ಬೇಕು ಡಿ ಸಿ ಮ್ಯಾಚ್ ಏನೋ, ಅಲ್ಲೂ ಕೂಡ R C B R C B match ಚೆನ್ನಾಗಿ ಕೇಳ್ತೈತೆ.
ಹೌದು ಹೌದೌದು.
ಅಂದ್ರೆ ಅಷ್ಟು ಬ್ರ್ಯಾಂಡ್, ಅಷ್ಟು ಅಭಿಮಾನ.
ಓಕೆ.
ಈಗ ಯಾಕೆಂದ್ರೆ ಅಲ್ಲಿ ಆರ್ ಸಿ ಬಿ ಯಾಕಂದ್ರೆ ಪಾಪ್ ಡುಪ್ಲೆಸಿ ಆಡ್ತಿದ್ದು.
ಹೌದೌದು,
ಈಗ ನಮ್ ಸೀಸನ್ ಈ ಸೀಸನ್ ಪಾಪ್ ಡುಪ್ಲೆಸಿ ನಮ್ ಜೊತೆ ಆಡ್ತಾ ಇಲ್ಲ
ಕ್ಯಾಪ್ಟನ್ ಆಗಿ ಇಟ್ಕೊಂಡ್ರು.
ಸಿರಾಜ್ ಇಲ್ಲ ಸರ್.
ಈ ಸರಿ ಸಿರಾಜು ಇಲ್ಲ, G T ಮೇಲೆ ಆಡ್ತಿದ್ದಾರೆ.
ಈ ಸೀಸನ್. ಬಟ್ ಅದ that is <laughs> ಇದೊಂಥರ ಇದು ಯಜಮಾನ ಮೂವಿ ತರ ಆಗ್ಬಿಟ್ಟೈತೆ.
ಹೌದು, ಅದೆಷ್ಟ್ ಕಷ್ಟ ಆಗುತ್ತೆ.
ಅದೇ ಈಗ ಯಜಮ ಯಜಮಾನ ಮೂವಿಲಿ ಅಣ್ಣ ಈಗ ಬಂದು ಪೊಲೀಸ್ ಅರೆಸ್ಟ್ ಮಾಡಕ್ ಬಂದಾಗ ಹೆಂಗ್ ಎಸ್ಬಿಟ್ಟು ನಂಗೆ, ಈಗ ಬಾಲ್ ಎಸ್ಬಿಟ್ಟು ಕೊಯ್ಲ್ದ ಕೊಡ್ಬತ್ತಾರ ನೋಡ್ಬೇಕು.
ಹೌದು. ಹ, ಹ, ಹೌದು. ಈ ಎಲ್ಲ ಅಭಿಮಾನಿಗಳ ನಿರೀಕ್ಷೆ ಅದೇ ಇದೆ.
ಆ ಹೌದು, ಅದೇ ಒಂದು ಬೇಜಾರು ಅಷ್ಟೇ. ಏನ್ ಮಾಡುದು ಈಗ?
ಹ್ಮ್
ಈಗ ಸಿರಾಜ್ ಒಳ್ಳೆ ಬೌಲರ್ ಅಂತ ನಾವ್ ಅಲ್ಲ ಅಂತಲ್ಲ, ಏನ್ ಮಾಡಕ್ಕಾಗುತ್ತೆ, ಟೀಮ್ ಒಳ್ಳೆ ಟೀಮ್ ಕಟ್ಬೇಕಂದ್ರೆ ಕೆಲವೊಂದು ಈಗ ಏಳು ಸುಮಾರು ಜನ ಅನ್ಬೋದು.
ಹ್ಮ್ ಹೌದು.
ಈಗ ಎಲ್ಲ ನಾವು ಸುಮಾರು ಜನ ಕಳ್ಕೊಂಡಿದ್ದು, ಮ್ಯಾಕ್ಸ್ವೆಲ್ ಆಡಿದ್ರು, ಮ್ಯಾಕ್ಸ್ವೆಲ್ ಹೋದ್ರು.
ಹ್ಮ್
ಆ ಲೆಕ್ಕದಲ್ಲೇ ಒಳ್ಳೆ ಒಂದು ಸ್ಟ್ರಾಂಗ್ ಟೀಮ್ ಕಟ್ಬೇಕು ಅನ್ನೋ ಉದ್ದೇಶದಿಂದ ಹೋಗಿ ಹೋಗಿದ್ದಾರೆ ಹೊರತು ಏನ್ ತೊಂದರೆ ಇಲ್ಲ. ಮುಂದಲ್ಲಿ ಈ ಸೀಸನ್ ಅಲ್ಲ ಮುಂದಿನ ಸೀಸನ್ ಬರುತ್ತೆ ಬರ್ತಾರೆ. ಈಗ ಪರ್ಟಿಕಲ್ ಬಂದಿಲ್ಲ, ಹಂಗ್ ಕರ್ಕತೀವಿ, ಎಷ್ಟೋ ಸ್ವಲ್ಪ ಟೈಮ್
ಹೌದು. ಏನ್
ಈ ಸರ್ ಚೆನ್ನಾಗ್ ಆಡಲ್ಲ, ಬೇರೆ ಟೀಮ್ ಹೋದಾಗ ಚೆನ್ನಾಗ್ ಆಡ್ತಾರ ಅವ್ರು.
ಬೇಕಷ್ಟೇ.
ಸರಿ.
That is the R C B brand. ನಮ್ ಟೀಮ್ ಆಡ್ಲಿಲ್ಲ ಅಂದ್ರೆ ಬೇರೆ ಟೀಮ್ ಹೋಗಿ ಆಡ್ತಾರೆ, ಸ್ಟ್ರಾಂಗ್ ಆಗೋತಾರೆ.
ಹೌದು, ಅವ್ರ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೋತಾರೆ.
ಇಟ್ ಮೇಲೆ ನಮ್ ಟೀಮ್ ಎಲ್ಲ ಏನು ಆಡ್ಲಿಲ್ಲ. ಈಗ ನೋಡಿದ್ರೆ ರಾಜಸ್ಥಾನ್ ಅವನೇ ಲೋ ಆರ್ಡರ್, ಅವನೇ ಸ್ಟ್ರಾಂಗ್ ಬ್ಯಾಟ್ಸ್ಮನ್. ತುಂಬಾ ಜನ ಬ್ಯಾಟ್ಸ್ಮನ್ಗಳು ಸಿಗ್ತಾರೆ ಹಂಗೆ.
ಓಕೆ.
ಬಟ್ ಏನಂದ್ರೆ ನಮ್ಗೆ ಆರ್ ಸಿ ಬಿ ನಾವ್ ಇಲ್ಲಿ ಏನಂದ್ರೆ ಅವರೆಲ್ಲ ಆರ್ ಸಿ ಇದು ನಮ್ಮ I P L ಬೆಳಿಬೇಕಂದ್ರೆ ಆರ್ ಸಿ ಬಿ ಟೀಮ್ ಮಾಡ್ಬೇಕು.
ಹೌದು
ಆರ್ ಸಿ ಬಿ ಬಿಟ್ಟು ಹೋದ್ರೆ ಅವ್ರ ಬ್ರ್ಯಾಂಡ್ ಬೆಳೀತದೆ.
ಹೌದು ಸರ್, ಆಮೇಲೆ ಇನ್ನೊಂದ್ ಕ್ವಶನ್ ಅಂತ ಅಂದ್ರೆ, ಆರ್ ಸಿ ಬಿ ಚೆನ್ನೈಗೆ ಹೋಗಿ ಚಪಾಕ್ ಸ್ಟೇಡಿಯಂ ಅಲ್ಲಿ ವಿನ್ ಆಗಿದ್ದು ಹದಿನೇಳು ವರ್ಷಗಳೇ ಕರ್ದೋಗಿತ್ತು.
ಹ್ಮ್
ಎರಡ್ ಸಾವಿರದ ಒಂಬತ್ತರಲ್ಲಿ ಅನಿಲ್ ಕುಂಬ್ಳೆ ಅವರ ಕ್ಯಾಪ್ಟನ್ಸಿ ಗೆದ್ದಿದ್ದು, ಅದಾದ್ಮೇಲೆ ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿಲೇ ಗೆದ್ದಿದ್ದು. ರಜತ್ ಅವ್ರ ಒಂಥರ ಆರ್ ಸಿ ಬಿಗೆ ಲಕ್ಕಿ ಚಾರ್ಮ್ ಇದ್ದಂಗ.
I think ನನ್ಗನ್ನಿಸೋ ಪ್ರಕಾರ ರಜತ್ ನಾವು ಬಂದದ್ದು ಅದನ್ನ ಸಬ್ಸ್ಟಿಟ್ಯೂಟ್ ಆಗಿ ತಗೊಂಡಿದ್ದು, ಅಂದ್ರೆ ಮೇನ್ ಪ್ಲೇಯರ್ ಆಗೇನೋ ಬೇಕು ಅಂದ್ರೆ ತಗೊಂಡಿದ್ದು.
ಹೌದು ಹೌದು, ಅನ್ಸೋಲ್ಡ್ ಆಗಿ ಉಳ್ಕೊಂಡು ಅದಾದ್ಮೇಲೆ ಆರ್ ಸಿ ಬಿ ತಗೊಂಡಿದ್ದು. ಹೌದು
ಬಟ್ ತಕೊಂಡು ಎರಡು ವರ್ಷ ಮೂರು ವರ್ಷ ಅವರು ನೋಡಿದ್ದಾರೆ ಟೀಮಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಹೇಗೆ ಇದ್ದಾರೆ ಅಂತ. ಇವನ್ ಲಾಸ್ಟು ಸೈಯದ್ ಮುಸ್ತಫಾ ಕೋಫಿಲ್ ಅವರು ಅವರು ಮಧ್ಯಪ್ರದೇಶ ತಂಡ ಲೀಡ್ ಮಾಡ್ತಾರೆ.
ಹೌದು
ಅಲ್ಲೂ ಕೂಡ ಲಕ್ಕಿ ಚಾರ್ಮ್ ಟ್ಯಾಲೆಂಟ್ ಇರೋದ್ರಿಂದ ತಕೊಂಡಿದ್ದಾರೆ.
ಓಕೆ.
ಅಂದ್ರೆ ಅವ್ರಿಗೆ ಎಬಿಲಿಟಿ ಐತೆ. ಆಮೇಲೆ ಕೊಹ್ಲಿ ಇರೋದ್ರಿಂದ ಏನಂತಾರಲ್ಲ ಕೃಷ್ಣನ್ ತರ ಅರ್ಜುನ ಮುಂದಕ್ಕೆ ಗೈಡ್ ಮಾಡೇ ಮಾಡ್ತಾರೆ.
ಹೌದು, ಸಾರಥಿಯಾಗಿ.
ಮುಂದೆ ಏನಂದ್ರೆ ಈಗ ಕೊಹ್ಲಿ ಮೂರು ವರ್ಷ ಇರೋದ್ರಿಂದ ಲಾಂಗ್ ಒಬ್ಬ ಲಾಂಗ್ ಪೀರಿಯಡ್ ಕ್ಯಾಪ್ಟನ್ ಬೇಕು, ಒಳ್ಳೆ ಇದು ಕೂಲ್ ಆಗಿ ಹ್ಯಾಂಡ್ಲ್ ಮಾಡ್ತಾರೆ.
ಹೌದು, ಎಬಿಲಿಟಿ ಎಲ್ಲ.
ಆಮೇಲೆ ಒಳ್ಳೆ ಬ್ಯಾಟಿಂಗ್ ಕೂಡ.
ಓಕೆ,
ಈಗ ನಮ್ಗೆ ಮಿಡಲ್ ಆರ್ಡರ್ ಅಲ್ಲಿ
ಸ್ಪಿನ್ ಡೆಸ್ಟ್ರಾಯರ್ ಅಂತಲೇ ಹೇಳ್ಬೋದು
ಅದೇ ಮಿಡಲ್ ಆರ್ಡರ್ ತುಂಬಾ ಸ್ಟ್ರಾಂಗ್ ಬ್ಯಾಟ್ಸ್ಮನ್ ಆಗಿ ಸ್ಪಿನ್ ಆಡೋದು ಅವ್ರೊಬ್ರೆ ಆರ್ ಸಿ ಬಿಲಿ, ಎಸ್ಪೆಷಲಿ ಜಿತೇಶ್ ಶರ್ಮಾ ಆಗಿರ್ಬೋದು.
ಹೌದು ಹೌದೌದು.
ಬಟ್ ಪಡಿದರು ಪಡಿದರು ಅಂದ್ರೆ ಜಿತೇಶ್ ಶರ್ಮಾ ಕೂಡ ತುಂಬಾ ಚೆನ್ನಾಗಿ ಆಡ್ತಾರೆ ಅವರು.
ಹೌದು
ಸ್ಪಿನ್ಗೂ ಕೂಡ ಲಾಸ್ಟ್ ಟೈಮ್ ಒಂದು ಲಾಂಗ್ ಅನ್ ಒಂದು ಹೊಡಿತಾರೆ, ಕವರ್ ಡ್ರೈವ್ ಕವರ್ ಹೊಡೆದಂಗೆ ಇತ್ತ ಎತ್ತಾಕ್ತಾರಲ್ಲ, ತುಂಬಾ ಚೆನ್ನಾಗಿ ಚೆನ್ನಾಗಿ.
ಹೌದು, ಸಿಕ್ಸ್ ಹೋಗುತ್ತೆ ಅದು.
ಏನಂದ್ರೆ ಪಡಿದರ್ ಒಂದು ಒಳ್ಳೆ ಕೂಲ್ ಕ್ಯಾಪ್ಟನ್, ಬೇರೆ ತರ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಈಗ ಕೊಹ್ಲಿ ತರ ಅಗ್ರೆಷನ್ ಎಕ್ಸ್ಪೆಕ್ಟ್ ಮಾಡಲ್ಲ, ಕೊಹ್ಲಿ ಕೊಹ್ಲಿನೇ ಪಡಿದಾರ್ ಪಡಿದಾರೆ.
ಹೌದೌದು. ಕೊಹ್ಲಿ ಕೊಹ್ಲಿ. ಹೌದು
ಬಟ್ ಈ ಸರಿ ಅಂದ್ರೆ ಈಗ ಇವ್ರು ಲೀಡ್ ಮಾಡ್ತಿದ್ದಾರೆ, ಕೂಲ್ ಅಂಡ್ ಕಾಮಾಗಿ ಲೀಡ್ ಮಾಡ್ತಾ ಇದ್ದಾರೆ. ಅಂಡ್ ಚೆನ್ನೈಲಿ ಗೆದ್ದಿದ್ದು ಹದಿನೇಳು ವರ್ಷ ಆದ್ಮೇಲೆ ಗೆದ್ದಿದ್ದೀವಿ.
ಹೌದೌದು. ಚೆಪಾಕ್ ಸ್ಟೇಡಿಯಂ ಅಲ್ಲಿ.
that's ಏನಂದ್ರೆ ತುಂಬಾ ಡಾಮಿನೇಷನ್, ಏನೋ ಸುಮ್ಮನೆ ಫ್ಲೋಕಲ್ ಗೆದ್ಬಿಟ್ರು ಅಂತೇನಿಲ್ಲ, ಪಕ್ಕ ಪ್ಯೂರ್ ಡಾಮಿನೇಷನ್.
ಹೌದ್ ಹೌದೌದು. ಐವತ್ ರನ್ಗಳಿಂದ ಅಂತರದಿಂದ ಭರ್ಜರಿ ಜಯ ಗೆ- ಸಾಧಿಸ್ತೀವಿ.
ಐವತ್ತು ರನ್ನಿಂದ ಅದೇ.
ಹೌದೌದು.
ಅದರಿಂದ ನಮಗೇನದು ಪಕ್ಕ ಈಗ ಈ ಸರಿ ಇರೋ ಟೀಮು ಡಿಸಿಪ್ಲಿನ್, ಅದಕ್ಕೆ ಡಾಮಿನೇಷನ್. ಯಾವುದೇ ಟೀಮ್ ಬೇಕಾದ್ರೂ ನಾವು ಡಾಮಿನೇಟ್ ಮಾಡ್ಬೋದು ಅಂತ ಒಳ್ಳೆ ಕೆಪಾಸಿಟಿ ಐತೆ ಅಂತ ಟೀಮ್ ಕಟ್ಟ ಕಟ್ಟಿದ್ದಾರೆ. ನಮ್ಗೆ ಅನ್ಸುತ್ತೆ ಏನು ಲೈಫಲ್ಲಿ ಹೋದಾಗೆಲ್ಲ ಎಲ್ಲ ಬಿಟ್ಬಿಟ್ಟು ಏನ್ ಟೀಮ್ ಕಟ್ತಾ ಇದ್ದಾರೆ ಅಂತ ಅನಿಸ್ತಿತ್ತು. ಬಟ್ ಈಗ ಹೇಳ್ಕೋಬೇಕಂದ್ರೆ ಹದಿನೇಳು ಲಾಸ್ಟ್ ಒಂದು ಟೆನ್ ಇಯರ್ ಅಂದ್ರೆ ಎಲ್ಲ ಹೋಲಿಸ್ಕೊಂಡ್ರೆ ತುಂಬಾ ಡಿಸಿಪ್ಲಿನ್.
ಹೌದು
ಯಾವ್ದಕ್ಕೂ ಈಗ ಇವ್ರನ್ನೇ ನಂಬಬೇಕು, ಇವ್ರು ಇವ್ರು ಬಿಟ್ರೆ ಆಡೋದಿಲ್ಲ ಅಂತೇನಿಲ್ಲ. ಬ್ಯಾಕಪ್ ಒಳ್ಳೆ ಬ್ಯಾಕಪ್ ಹಿಡ್ಕೊಂಡಿದ್ದಾರೆ, ರುದರ್ಫೋರ್ಡ್ ಇದ್ದಾನೆ, ಬೆತ್ತಲ್ ಇದ್ದಾನೆ.
ಹೌದು ಹೌದು ಹೌದು.
ಯಾರು ಈಗ ಯಾವ ಒಬ್ಬ ಫಾರಿನ್ ಪ್ಲೇಯರ್ ಹೋದ್ರು ಕೂಡ ಇನ್ನೊಬ್ಬ ಫಾರಿನ್ ಪ್ಲೇಯರ್ ಇದ್ದಾನೆ ಬೇರೆ ಬೇರೆ.
ಫಾರಿನ್ ಪ್ಲೇಯರ್ಸ್ ರೊಮಾರಿಯೋ ಶೆಫರ್ಡ್ ಇದ್ದಾರೆ.
ಈಗ ಎಜಲ್ ಈಗ ಎಜಲ್ವುಡ್ ಹೋದ್ರು ಕೂಡ ಈಗ ಶ್ರೀಲಂಕಾ ಬೌಲರ್ ಒಬ್ಬ ಇದ್ದಾನೆ ಜೊತೆಗೆ ಬ್ಯಾಕಪ್.
ಹೌದು, ತುಂಬಾ ಚೆನ್ನಾಗಿ. ಹೌದೌದು.
ಅದರಿಂದ ಅವರು ಅಂತ ಹುಷಾರ, ಅವರು ಕೂಡ ಏನು ಮುಲಿಂಗ್ ತರ ಆಕ್ಷನ್ ಐತೆ.
ನುವಾನ್ ತುಷಾರ. ಎಸ್. ಹೌದೌದು.
ಅದರಿಂದ ಏನ್ ಸಮಸ್ಯೆ ಇಲ್ಲ ಈ ಸರಿ ಪಕ್ಕ ಪ್ಯೂರ್ ಡಾಮಿನೇಷನ್ ಆಗಿದೆ. ಹೆಂಗ ಹೇಳದ್ನಲ್ಲ ಸ್ಟಾರ್ಟಿಂಗ್ ಹೇಳ್ದಂಗೆ ಎರಡ್ ಮ್ಯಾಚ್ ಈಗ ಗೆದ್ದು ನಾವ್ ಹಿಂಗ್ ಟಾಪಲ್ಲಿ ಇದ್ದೀವಿ, ಕೊನೆ ಮುಗಿಬೇಕಾದ್ರೂ ಟಾಪಲ್ಲಿ ಮುಗಿಸ್ಕೊಂಡೇ ಬೀಳ್ತೀವಿ.
ಹ್ಮ್. ಓಕೆ.
ನಮ್ಗೇನಂದ್ರೆ ಈಗ ಕಪ್ ಗೆಲ್ಲೋದು ಬಿಡೋದು ನಡೀತದೆ ಮುಂದೆ ಮುಂದೆ ಮುಂದಿದೆ. ಬಟ್ ಒಳ್ಳೆ ಆಟ ಆಡ್ಬೇಕು, ಖುಷಿ ಆಗಿರ್ಬೇಕು, ಎಂಟರ್ಟೈನ್ಮೆಂಟ್ ಇಂಪಾರ್ಟೆಂಟ್.
ಓಕೆ.
ಈಗ I P L ಯಾಕೆ ನೋಡೋದು? ಎಂಟರ್ಟೈನ್ಮೆಂಟ್ಗೆ. ಈಗ ಕಪ್ ಗೆಲ್ದಾನೆ ಇಷ್ಟು ಫ್ಯಾನ್ ಬೇಸ್, ಕಪ್ ಗೆದ್ಬಿಟ್ರೆ
ಎಂಟರ್ಟೈನ್ಮೆಂಟ್ ಪರ್ಪಸ್. ತಡೆಯಕ್ಕಾಗಲ್ಲ ಅಂತ.
ಇವತ್ತಿನ ಇವತ್ತಾನೆ ಹದ್ನ ನಿನ್ನೆ ಮೊನ್ನೆ ತಾನೆ ಈಗ ಹದಿನೆಂಟು ಹದಿನೆಂಟು ಮಿಲಿಯನ್ ಆಯ್ತು.
ಹದ್ನೇ ಮಾರ್ನಿಂಗ್ ಅಷ್ಟೇ ಹದಿನೆಂಟು ಮಿಲಿಯನ್ ಆಗೋಯ್ತು.
ಯಾವ ಈಗ I P L team ಅಲ್ಲಿ ಕಪ್ ಗೆದ್ರೆ ಯಾವ ಟೀಮ್ ಕೂಡ ಹದಿನೆಂಟು ಮಿಲಿಯನ್ ಆಗಿಲ್ಲ ಅಪ್ಪ, ಹತ್ರನೂ ಬರಕ್ ಆಗಲ್ಲ.
ದಾಟ್ ಹತ್ರನೂ ಬರಕ್ಕಾಗಿಲ್ಲ. ಸೊ ಓಕೆ.
ಅದರಿಂದ ಏನಂದ್ರೆ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಡಾಮಿನೇಷನ್, ಗ್ರೌಂಡ್ ಅಲ್ಲೂ ಕೂಡ ಡಾಮಿನೇಷನ್, ಎಲ್ಲಾ ಕಡೆ ಈ ಸರಿ ಪಕ್ಕ ಡಾಮಿನೇಷನ್ ಪಕ್ಕ ಗೆಲ್ತೀವಿ.
ಹ್ಮ್ ಹ್ಮ್ ಹೌದು. ಓಕೆ, ನಾ ಇನ್ನೊಂದ್ ಕ್ವಶನ್ ಏನಪ್ಪಾ ಅಂತಂದ್ರೆ, ಋತುರಾಜ್ ಗಾಯಕ್ವಾಡ್ ಅವರು ಒಂದು ಬೆಂಗಳೂರಿಗೆ ಪ್ರೋಗ್ರಾಮಿಗೆ ಬಂದಿರ್ತಾರೆ, ಮೈಕ್ ಆಫ್ ಆಗ್ಬಿಡುತ್ತೆ. ಅವಾಗ ಹೇಳ್ತಾರೆ might be someone from R C B ಅಂತ.
ಹಾ ಹಾ
ಅವ್ರು ಬ್ಯಾಕ್ ಟು ಬ್ಯಾಕ್ ಎರಡ್ ಮ್ಯಾಚ್ ಅಲ್ಲೂ ಆರ್ ಸಿ ಬಿ ತಂಡದವರಿಂದನೇ ಸೋಲ್ತಾ ಇದಾರೆ, ಜೀರೋಗ್ ಔಟ್ ಆಗ್ತಾರೆ.
ಆಕ್ಚುಲಿ ಏನಂದ್ರೆ might be someone R C B R C B ಏನಂದ್ರೆ ಮಾತಾಡ್ಬೇಕು, ಎಲ್ಲೋ ಕಾರ್ಯಕ್ರಮದಲ್ಲಿ ಏನೋ ನಾಲ್ಕು ಚಪ್ಪಾಳೆ ಗಿಟ್ಟಿಸ್ಕೋಬೇಕು ಅಂತ ಮಾತಾಡ್ಬೋದು.
Someone from R C B. ಹೌದು ಹೌದು
ಏನಂದ್ರೆ ಈಗ ನಾವು ಈಗ ಋತುರಾಜ್ ಗಾಯಕ್ವಾಡ್ ಆಡಿದ್ರೆ ನಾವು ಖುಷಿ ಪಡಲ್ವಾ?
ಹೌದು.
ಒಬ್ಬ ಇಂಡಿಯನ್ ಪ್ಲೇಯರ್ ಅಂತ ಆಡ್ತೀವಿ, ಅದನ್ನ ಬಿಟ್ಬಿಟ್ಟು ಹೊರ್ಗಡೆ ಬಂದಾಗ ಹಂಗಂತ ಹೇಳೋದಾಯ್ತಲ್ಲ.
R C B C S K.
But ಏನೋ ಕೆಣಕ್ತಂಗೆ ಲಾಸ್ಟ್ ಟೈಮ್ ಈಗ ಚಪ್ಪಕಲ್ಲು ಕೂಡ ಹೋಗಿ ಲಾಲಿಪಾಪ್ ತೋರ್ಸವ್ರೆ, ಈಗ ಬಂದ್ಬಿಟ್ಟು ನಮ್ಮ ಹುಡುಗರು ಹೋಗಿ ಕಾಕಿ ಬ ಏನಪ್ಪ ಕೈದಿ ಬಟ್ಟೆ ಹಾಕೋದ್ರೆ ಹೆಂಗಿರುತ್ತೆ, ಕುಣ್ಕೊಂಡ್ರೆ ಹೆಂಗಿರುತ್ತೆ ಹೇಳಿ.
ಹೌದು. ಚಪಾಕ. ಹೌದು ಹೌದು. ಅವ್ರ ಕೈದಿ ಬಟ್ಟೆ ಹಾಕೊಂಡ್ಬಿಟ್ಟು ಕುತ್ಕೊಂತಾರೆ. ಹೌದು ಹೌದು
ಸುಮ್ನೆ ಈಗ ಅದೇನಂತಾರಲ್ಲ, ಕನ್ನಡಿಗರನ್ನ ಕೆಣಕ್ತವ್ರು ಉಳ್ದೋರಿಲ್ಲ ಅಂತ.
ಹೌದು. ಇನ್ನೊಂದಿದೆ, ಕೊಹ್ಲಿಯ ಕದನದೊಳಗೆ ಕೆಣಕಿ ಉಳಿದವರಿಲ್ಲ ಅಂತ ಹಂಗ.
ಆಗುತ್ತೆ ಅನ್ಸುತ್ತೆ.
ಹಂಗಾಗುತ್ತೆ. ಬಟ್ ಪ್ಯೂರ್ ಡಾಮಿನೇಷನ್ ಇರುತ್ತೆ.
ಓಕೆ,
ಬಟ್ ಏನಂದ್ರೆ ಒಬ್ಬ ಕ್ರಿಕೆಟರ್ ಆಗಿ ಮಾತಾಡೋದು ದೊಡ್ಡ ತಪ್ಪು ಫಸ್ಟ್ ಆಫ್ ಆಲ್.
ಹೌದು, ಒಂದು ಡಿಗ್ನಿಟಿ ಏನು.
ಅಂದ್ರೆ ಈಗ ಹೋಗಿ ಯಾರೋ ಆರ್ ಸಿ ಬಿ ಏನ್ ಮಾಡಿದ್ರೆ ಡಿಗ್ನಿಟಿ ಇರಬೇಕು.
ಹೌದು
ಯಾವ್ದೋ ಕಾರ್ಯಕ್ರಮ ಹೋದ್ರೆ ಅವ್ರು ಬೆಂಗಳೂರು ಬಂದಾಗ ಯಾರೋ ಆರ್ ಸಿ ಬಿ ಏನ್ ಮಾಡಿದವನೆ ಅಂದ್ರೆ ಏನರ್ಥ? ನಾವು ಯಾವಾಗ ಹೇಳ್ತೀವ? ಅವ್ರು ಮಾಡಿದಕ್ಕೆ ತಾನೇ ಮಾತಾಡೋದು ನಾವು.
ಹೌದು, ಓಕೆ,
ಬಟ್ ಏನಂದ್ರೆ ಒಂದು ಒಂದು ಇದು ಏನಂದ್ರೆ ಒಂದು ಟೀಮ್ ಒಂದು ಟೀಮ್ ಬಗ್ಗೆ ಮಾತಾಡ್ಬೇಕಂದಾಗ ಈಗ ಅಕಸ್ಮಾತ್ ಮುಂದೆ ಗೊತ್ತಿಲ್ಲ ಎಷ್ಟು ವರ್ಷ ಆಡ್ತಾರೆ, ಚೆನ್ನೈಲಿ ಎಷ್ಟು ವರ್ಷ ಆಡ್ತಾರೆ, ಮುಂದಕ್ಕೆ ಬೈ ಮಾಡಿ ಆರ್ ಸಿ ಬಿ ಕರ್ಕೊ ಬಂದಪ್ಪ ಅವಾಗ್ಲೂ ಹಂಗೆ ಮಾತಾಡ್ತಾರ?
ಹೌದು,
ಯಾರು ಆಗ ಯಾರು made be someone R C B ಏನಂತಾರ
ಅಷ್ಟೇ. Might be someone from R C B. Okay,
ಹಂಗೆ. ಬಟ್ ಏನಂದ್ರೆ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಇದು ಇರ್ಬೇಕು.
ಹೌದು,
ಯಾರೋ ಟೀಮ್ ಬಗ್ಗೆ ಮಾತಾಡೋದಿರ್ಲಿ, ಪ್ಲೇಯರ್ ಬಗ್ಗೆ ಮಾತಾಡೋದಾಗಿರ್ಲಿ, ಮೊದ್ಲು ತಿಳ್ಕೋಬೇಕು ಎಷ್ಟು ವರ್ಷದಿಂದ ಐತೆ. ಈಗ ಬಂದ್ಬಿಟ್ಟು ಲಾಕ್ ಡೌನ್ ಟೈಮಲ್ಲಿ ಬಂದ್ಬಿಟ್ಟು ಆಡ್ಬಿಟ್ಟು ಈಗ ಬಂದ್ಬಿಟ್ಟು ಯಾರೋ ಆರ್ ಸಿ ಬಿ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅದೇನು ಲೆಕ್ಕಕ್ಕೆ ಬರಲ್ಲ, ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ.
ಅದ ಮೆಚುರಿಟಿ ಅವ್ರದ್ ಬಗ್ಗೆ ತೋರ್ಸುತ್ತೆ.
ಈ ಶೋ the maturity ಅಷ್ಟೇ. ಹ್ಮ್
ಸರ್, ಇವತ್ತಿಂದ G T versus R C B ಏನಾಗ್ಬೋದು? ಟೀಮ್ ಟಾಪ್ ಕ್ವಾಲಿಟಿ ಪರ್ಫಾರ್ಮರ್ ಯಾರಾಗ್ಬೋದು?
I think ನನ್ನ ಪ್ರಕಾರ ಇವತ್ತು ಸಾಲ್ಟ್ ತುಂಬಾ ಒಳ್ಳೆ performance, Livingstone Salt I think.
ಹೌದು,
ಆಮೇಲೆ ಪಡಿದರ್, ನನಗೆ ಮೂರು ಜನದ ಬಗ್ಗೆ ತುಂಬಾ ನಂಬಿಕೆ ಐತೆ.
ಹಾ
ಯಾಕೆಂದ್ರೆ ಈಗ ಈಗ ಲಾಸ್ಟ್ ಎರಡು ಮ್ಯಾಚ್ ಆಡೋದು ನೋಡಿದ್ರೆ ಇವನ್ ತುಂಬಾ ಸಾಲ್ಟ್ ಕಡೆ ಇವತ್ತು ತುಂಬಾ ಒಳ್ಳೆ ಒಂದು ಫಿಫ್ಟಿ ಬರೋ ಸಾಧ್ಯತೆ ಜಾಸ್ತಿ ಐತೆ ಅಂತ ಸಾಲ್ಟ್ ಕಡೆಯಿಂದ.
ಹಾ ಸ್ಟ್ರೈಕ್ ರೇಟ್ ಹಂಗೆ ಮೇಂಟೈನ್ ಮಾಡ್ಬೇಕಂತ.
ಈಗ ಹೆಂಗಾಗಿದೆ ಹಂಗೆ ಈಗ ಹೆಂಗಾಗಿದೆ ಅಂದ್ರೆ ನಮ್ಮ ಟೀಮು ಕೊಹ್ಲಿ ನಿಂತಾಡ್ತಾನೆ, ನಿಮಗೆ ಬರೋರೆಲ್ಲ ಅವ್ನ ಜೊತೆ ಸುತ್ತಾಡ್ಬೇಕು ಆಡ್ತಾಡ್ಬೇಕು, ಅವ್ನು ಆಡ್ತಾ ಅವ್ನು ನಿಂತ ಆಡ್ತಾರೆ, ನೀವು ಆಡ್ಕೊ ಹೋಗ್ರಪ್ಪ, ನೀವು ಆಡ್ಕೊ ಹೋಗಿ ಅಂತ.
ಹೌದು, ಗುದ್ದಾಡ್ಕೊಂಬಿಟ್ಟು ಹೋಯ್ತಾರ, ಅದು ಹೊಡಿ ಬಡಿ ಆಟ ಆಡ್ಬೇಕು ಅಂತ.
I think ಇವತ್ತು ಗೆಲ್ಲ ಅಂದ್ರೆ ನಮ್ದು ಓಪನಿಂಗ್ ಆದ್ರೆ two plus two hundred plus ಹೊಡಿತಾರೆ ನಾವೇನು ಓಪನಿಂಗ್ ಬ್ಯಾಟಿಂಗ್ ಮಾಡಿದ್ರೆ.
ಮನೆ ಅಂಗಳದಲ್ಲಿ ಚಿನ್ನಸ್ವಾಮಿಲಿ. ಹಾ ಹೌದು,
ಅಂಡ್ ಅವ್ರೇನಾರ ಇದ್ ಮಾಡಿದ್ರೆ ಸೈಜ್ ಮಾಡಿದ್ರೆ ಕೂಡ ಒಂದ ಒಂದು ಒಂದ್ ಸೆವೆಂಟಿ ಒಂದ್ ಸಿಗ ಒಂದ್ ಏಯ್ಟಿಲೆಲ್ಲ ರಿಸ್ಟ್ರಿಕ್ಷನ್ ಮಾಡ್ಬಿಡ್ತಾರೆ ಅಂತ ನನ್ಗನ್ಸುತ್ತೆ.
ಒಳ್ಳೆ ಅಂತರದಲ್ಲಿ ಚೇಸಿಂಗ್ ಮಾಡ್ತಾರೆ. ಓ
ಅಂದ್ರೆ ಅಂತ ಒಳ್ಳೆ ಬಾಡಿ ಬ್ಯಾಟಿಂಗ್ ಇಟ್ಕೊಂಡು ಏನ್ ತಲೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಹೌದೌದೌದು, Okay sir.
ಗೆದ್ರು ಸೋತ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಗುಡ್ news Kannada ವಾಹಿನಿಯ ವಿಶೇಷ ಕಾರ್ಯಕ್ರಮ. ಒಬ್ಬೊಬ್ರು ಒಂದೊಂದು ಮುತ್ತು ತರ ಹೇಳಿದ್ದಾರೆ ಆರ್ ಸಿ ಬಿ ಬಗ್ಗೆ. ಆರ್ ಸಿ ಬಿ ಕೇವಲ ಒಂದು ತಂಡವಲ್ಲ, ಇದೊಂದು ಎಮೋಷನ್ಸ್ ಅಂತ ಕೂಡ ಹೇಳಿದ್ದಾರೆ. ಸೋತ್ರು ಗೆದ್ರು ನಾವ್ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ ಅನ್ನೋ ಸ್ಲೋಗನ್ ಅನ್ನ ಇಟ್ಕೊಂಡು ಪ್ರತಿ ವರ್ಷನೂ ಸಹ ಬರ್ತಾರೆ. ಹದಿನೇಳು ವರ್ಷ ಆದ್ಮೇಲೆ ನಾವು ಚೆಪಾಕಲ್ಲಿ ಚೆನ್ನೈಯನ್ನ ಸೋಲ್ಸೋ ಮುಖಾಂತರ ಟೇಬಲ್ ಟಾಪರ್ಸ್ ಕೂಡ ಆಗಿದ್ವಿ. ಆ ಮುಖಾಂತರ ಇವಾಗ G T versus R C B match ಇರೋದ್ರಿಂದ ಇವತ್ತು ಗೆದ್ದು ಹ್ಯಾಟ್ರಿಕ್ ಗೆಲುವನ್ನ ಕೂಡ ಸಾಧಿಸ್ತೀವಿ ಅಂತ ಒಂದು ನಂಬಿಕೆಯನ್ನ ಕೊಟ್ಟಿದ್ದಾರೆ ಆರ್ ಸಿ ಬಿ ಫ್ಯಾನ್ಸ್ಗಳು. ಅದೇ ತರವಾಗಿ ತಂಡ ಕೂಡ ರಚನೆ ಆಗಿದೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ story. Camera person Nagaraj sir ಜೊತೆ ಇಂಚರ ರಾಮಣ್ಣ, ಗುಡ್ news Kannada ವಾಹಿನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.